ಅದು ಹೆಂಗೆ ಬೇಕಾದ್ರೂ.
ಸನಾ ಸನಾತನ ಧರ್ಮದ ಬಗ್ಗೆ ಬಹಳ ಜನ ಏನೇನೋ ಕಮೆಂಟ್ ಮಾಡಿ ಮಾಡಿದವರು ನಾನು ನೋಡಿದೀನಿ. ನಾನು ಎಲ್ಲೂ ಮಾತಾಡೋಕೆ ಹೋಗಿಲ್ಲ.
ಬಟ್ ಸೋನು ನಿಗಮ್ ಅವರ ಅವತ್ತು ಹಂಗೇನೋ ಮಾತಾಡಿದ್ರೆ ನೀವೇನು ಪ್ರತಿಕ್ರಿಯೆ ಕೊಟ್ರಿ ಅದಕ್ಕೆ?
ನಾನು ಹೇಳ್ದೆ, ಇಲ್ಲ ಸೋನು ನಿಗಮ್ ಅವ್ರು ಮಾಡಿದ ತಪ್ಪು. ಆಸ್ತಿ ಒಂದೇ ಒಂದು ರೂಪಾಯಿ ಆಸ್ತಿ ನಿಮ್ಮ ಹೆಸರು ಇಟ್ಕೊಂಡಿಲ್ಲ.
ಬೇಕಾಗ
ಕಾಂಟ್ರವರ್ಸಿ ಹೆಂಗಾಗುತ್ತೆ ಅಂತಂದ್ರೆ, ಕಾಂಟ್ರವರ್ಸಿಗೆ ಅಂತ ಕೆಲವು ಜನ ಹುಟ್ಬಿಟ್ಟಿದ್ದಾರೆ. ಅನ್ನ ಕೊಟ್ಟಿದ್ದು ಅನ್ನಪೂರ್ಣೇಶ್ವರಿ, ಜೀವ ಕೊಟ್ಟಿದ್ದು ತಾಯಿ, ಬೆಳೆಸಿದ್ದು ಭೂಮಿ ತಾಯಿ ಕನ್ನಡಿಗರು.
ಅದನ್ನೇ ಹೇಳೋದು ನಿಮ್ಮ ಮೂಲಕ ಕನ್ನಡಿಗರು,
ಆರೂವರೆ ಕೋಟಿ ಕನ್ನಡಿಗರು.
ಓಹೋ,
ಲಹರಿ ಸಂಸ್ಥೆನ ಮೊಟ್ಟ ಮೊದಲ ಬಾರಿಗೆ ಎತ್ತಿಡ್ತಿದ್ದೆ ಅವರು. ಮತ್ತೆ ಪತ್ರಿಕಾ ಮಿತ್ರರು, ಮಾಧ್ಯಮ ವರ್ಗದವರಂತೂ ಬಹಳ ನಮ್ಮನ್ನ ಓ ಒಳ್ಳೆ ಕೆಲಸ ಮಾಡ್ತಾ, ಅವಲ್ಲಿ ಹೇಳಿದಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇದೆ ಸಂಸ್ಥೆ ಅಂತ ಅಂದ್ಬಿಟ್ಟು ಎತ್ತಿಡಿದಿದೆ ಮಾಧ್ಯಮದವರು.
ಮಾಧ್ಯಮ ವರ್ಗದವರು, ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಜನ ನಮ್ಗೆ ಇಬ್ಬರೂ ಬಿಟ್ಕೊಡ್ಲಿಲ್ಲ. ಅದಕ್ಕೆ ನಿಮ್ಮ ಸಂಸ್ಥೆ ನಿಮ್ಮ ಸಂಸ್ಥೆ ಲಹರಿ ಸಂಸ್ಥೆ, ಯಾಕಂದ್ರೆ ಕೇಳುಗರ ಸಂಸ್ಥೆ ಲಹರಿ ಸಂಸ್ಥೆ, ನಿಮ್ಮ ಸಂಸ್ಥೆ ಅಂತ ನಾನು ಯಾವಾಗಲೂ ಹೇಳ್ತೀನಿ.
ಹೌದು ಹೌದು.
ಆ ಕೇಳುಗರು ಇದ್ದಿದ್ದರಿಂದ ನಾವಿರೋದು ಇವತ್ತು.
ಆಡಿಯೋ ಕ್ಯಾಸೆಟ್ಟಿಂದ ಈ ಅಂದರೆ ಯೂಟ್ಯೂಬನ್ನು ಅಥವಾ ಈ ಡಿಜಿಟಲ್ ವಿಚಾರಕ್ಕೆ ಬಂದಾಗ ಯಾವಾಗ ಯೂಟ್ಯೂಬ್ ಭಾರತಕ್ಕೆ ಅಥವಾ ಲೋಕಕ್ಕೆ ಅದು ಸಮರ್ಪಣೆ ಆಯಿತು, ಆ ಸಮಯದಲ್ಲಿ ನಿಮ್ಮ ಹಳೆ ಹಿಂದೇನೂ ನೀವು ಎಷ್ಟೊಂದು ಆಡಿಯೋ ಎಲ್ಲ ಮಾಡಿದ್ರಲ್ಲ, ಅವೆಲ್ಲ ಹಾಗೆ ಶೇಖರಣೆ ಇಟ್ಟಿದ್ರಿಂದ ಇವತ್ತಿಗೂ ನಿಮಗೆ ಅವು
ಇವತ್ತಿಗೂ ಇದೆ, ಇವತ್ತಿಗೂ ಇದೆ ಇತಿಹಾಸ ಎಲ್ಲ ಇದೆ, ಕಂಪ್ಲೀಟ್ ಇದೆ.
ಎಲ್ಲ ಯೂಟ್ಯೂಬಲ್ಲಿ ಪ್ರತಿಯೊಂದು ಕೂಡ
ಒಂದು ಲಕ್ಷ ಇಪ್ಪತ್ತಾರು ಸಾವಿರ ಹಾಡುಗಳನ್ನು ಎಮ್ ಲಹರಿ ಮ್ಯೂಸಿಕ್ ಮತ್ತು ಎಮ್ ಆರ್ ಟಿ ಮ್ಯೂಸಿಕ್ ಎರಡರಲ್ಲೂ ಕೂಡ ನಿಮ್ಗೆ ಯೂಟ್ಯೂಬ್ನಲ್ಲಿ ಸಿ ಎಲ್ಲ ಸಿಗುತ್ತೆ ನಿಮಗೆ.
ಎಮ್ ಆರ್ ಟಿ ಕೂಡ
ನಮ್ಮದೇ ಸೋದರಿ ಸಂಸ್ಥೆ.
ಯಾಕದು ಅಂದರೆ ಎರಡು
ಅಂದರೆ ಸಂಗೀತ ಕಂಪನಿ ಅಂತ ಒಂದಿತ್ತು ಮದ್ರಾಸಲ್ಲಿ.
ಹ್ಞೂ
ಆ ಸಂಸ್ಥೆಯನ್ನು ಕೊಂಡ್ಕೊಂಡು ಕೊಂಡ್ಕೊಂಡಾಗ ಎಮ್ ಆರ್ ಟಿ ಮ್ಯೂಸಿಕಲ್ಲಿ ಆಗ್ತು.
ನೀವು ಕೊಂಡುಕೊಂಡ್ರಿ. ಓಕೆ, ಅಲ್ಲೂ ಕೂಡ ಎಲ್ಲ ಭಾಷೆ.
ಇಲ್ಲಿ ಎಲ್ಲ ಭಾಷೆ ಇದೆ. ಕನ್ನಡಕ್ಕೆ ಪ್ರಾಮುಖ್ಯತೆ ಅಲ್ಲಿ ತುಂಬ ಜ ಅಲ್ಲಿ ತುಂಬ ತುಂಬ ಅಣ್ಣವ್ರ ಪಿಕ್ಚರ್ಗಳೆಲ್ಲ ಇತ್ತು.
ಹ್ಞೂ ಹ್ಞೂ
ಕವಿರತ್ನ ಕಾಳಿದಾಸ, ಭಕ್ತ ಪ್ರಹ್ಲಾದ, ಚಲಿಸುವ ಮೋಡಗಳು, ಭಾಗ್ಯವಂತ, ಬಂಧನ, ವಿಷ್ಣುವರ್ಧನ್ ಅವರು, ನೀ ಬರೆದ ಕಾದಂಬರಿ, ಕರ್ಣ.
ಹ್ಞೂ ವಿಷ್ಣುವರ್ಧನ್ ಅವರು. ಹ್ಞೂ
ಸೊ ಒಳ್ಳೊಳ್ಳೆ ಪಿಕ್ಚರ್ಗಳಿದೆ ಅದರಲ್ಲಿ, ಒಳ್ಳೊಳ್ಳೆ ಹಾಡುಗಳಿದೆ.
ನಿಮ್ಮ ಈ ಪ್ರಯಾಣದಲ್ಲಿ ನೀವು ಎದುರಿಸಿದ ಏನೋ ಒಂದು ಕಳಂಕ ಅಥವಾ ಕಾಂಟ್ರವರ್ಸಿ ಅಥವಾ ನೀವು ಭಾಗಿಯಾಗಿಲ್ಲ ಬಟ್ ಏನೋ ಹಂಗೆ ಬಂದ್ಬಿಡ್ತು ಅಂಥದ್ದು ಏನಾದರೂ ಒಂದು ಇದೆ, ಮತ್ತು ಅದನ್ನು ಹೇಗೆ ನೀವು ಲೀಡ್ ಮಾಡಿದ್ರಿ? ನಮ್ಗೆ ಯುವಕರಿಗೆ ಓಕೆ ಇಂಥವೆಲ್ಲ ನಿಮ್ಮ ಯಶಸ್ಸಿಗೆ ನಿಮ್ಮ ಪ್ರಯತ್ನ ಬೇಕು, ಬಟ್ ಕಾಂಟ್ರವರ್ಸಿಗಳಿಗೆ ನಿಮ್ಮ ಪ್ರಯತ್ನನೇ ಬೇಡ, ಯಾರೋ ಒರೆಸಿದ್ದನ್ನು ನೀವು ಭಾರ ಆಗಬೇಕಾಗ
ಈ ಕಾಂಟ್ರವರ್ಸಿ ಹೆಂಗಾಗುತ್ತೆ ಅಂತಂದರೆ, ಕಾಂಟ್ರವರ್ಸಿಗೆ ಅಂತ ಕೆಲವು ಜನ ಉಟ್ಬಿಟ್ಟಿದ್ದಾರೆ.
ಇರ್ತಾರೆ.
ನೆಗೆಟಿವ್ ಪಬ್ಲಿಸಿಟಿ ಬೇಕು ಅವರಿಗೆ, ಎಸ್ಪೆಷಲಿ ನಮ್ಮ ನಮ್ಮಲ್ಲಿ ಕೆಲವು ಸಿನಿಮಾದವರಿಗೆ, ಕೆಲವು ಸಂ ಕೆಲವ ಕೆಲವು ಸ ಸಿನಿಮಾ ನಿರ್ದೇಶಕರಿಗೆ ಒಂದು ಕಾಂಟ್ರವರ್ಸಿ ಮಾಡಿದ್ರೆ ಫ್ರೀ ಪಬ್ಲಿಸಿಟಿ ಸಿಗುತ್ತಲ್ಲ ಎಲ್ಲ ಟಿ ವಿನಲ್ಲೂ ಪತ್ರಿಕೆಯಲ್ಲಿ ಆ ಸಿನಿಮಾ ಬಗ್ಗೆ.
ಓ ಹ್ಞೂ
ಇದೊಂದು ಟ್ರಿಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾವಿದೆಲ್ಲ ಗೊತ್ತೇ ಇಲ್ಲ ನಮಗೆ ಜೀವನದಲ್ಲಿ,
ಅಂದರೆ ಸ್ವಲ್ಪ ದೊಡ್ಡ ದೊಡ್ಡವ್ರನ್ನ ಒಂಚೂರು ಕೆಣಕಿದ್ರೆ ಅವ್ರ ಹೂವಿನ ಜೊತೆ ನಾನು ಸ್ವರ್ಗಕ್ಕೆ ಹೋಯ್ತು ಅಂದಂಗ.
ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ. ಜನಕ್ಕೆ ಸುಳ್ಳು ಗ್ರಹಿಕೆಯನ್ನು ಕೊಡೋದು,
ಹಾಂ, ಓಕೆ, ಸತ್ಯ ಅಂತ ನಂಬಿಸೋದು,
ನಂಬಿಸೋದು ಇದೆಯಲ್ಲ, ಫೇಕ್ ಬುಕ್ಗಳು, ಫೇಕ್ ಬುಕ್ಗಳು, ಫೇಸ್ಬುಕ್ ಅಲ್ಲ, ಫೇಕ್ ಬುಕ್ಗಳು, ಈ ಥರ ಏನೇನೋ ಮಾಡಿ ಮಾಡ್ತಾರೆ.
ಅಕೌಂಟ್ಗಳು, ಓಕೆ, ಫೇಕ್ ಬುಕ್, ಓಕೆ, ಹಾಂ,
ಸೊ ಇದೆಲ್ಲ ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದೋ ಬಂದಿರೋದು, ಅದು ಅಷ್ಟೇ ಕೆಟ್ಟದಾಗಿ ನೆಗೆಟಿವ್ ಆಗಿ ಇವರು ಉಪಯೋಗಿಸ್ಕೊಂತಾರೆ.
ಹ್ಞೂ
ಉಪಯೋಗ ಮಾಡೋರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು, ನೆಗೆಟಿವ್ ಆಗಿ ಉಪಯೋಗ ಮಾಡೋರ ಬಗ್ಗೆ. ಸೊ ಹಾಗಾಗಿ ನಿಮ್ಮ ದೇವರ ಶ್ರೀರಾಮನ್ನೇ ಬಿಡಲಿಲ್ಲ, ಶ್ರೀರಾಮನ್ನೇ ಕಮೆಂಟ್ ಮಾಡಿದಂಥ ಜನ ಇದ್ದಾರೆ.
ಹ್ಮ್ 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 ಹ್ಮ್
ನೀವಿಲ್ಲಿ ದೇವರು ಅಂತ ಇವಾಗ ನಾನು ಯಾರಿಗೂ ನಮ್ಮ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ನೋಡ್ರಿ ನಾನು ಆಂಜನೇಯ ಸ್ವಾಮಿ ಅಲ್ಲ, ಅವ್ನ ಭಕ್ತ.
ಹ್ಮ್
ನಿಜವಾಗ್ಲೂ ನಾನು ತೋರಿಸ್ಲೇಬೇಕು ಅಂದರೆ ಹಿಂಗೆ ಎದೆ ಹಿಂಗೆ ಬಗೆದ್ಬಿಟ್ಟು ಇಲ್ಲಿ ಇಲ್ಲಿ ನಾನು ರಾಮ ಅಂತ ತೋರಿಸ್ರು, ರಾಮ ಆಂಜನೇಯ ಸ್ವಾಮಿ ಹನುಮಂತ.
ಹೌದು, ಹನುಮಂತ.
ಸೊ ನಾನು ಹೆಂಗ್ರಿ ಒಳ್ಳೆಯವನು ಅಂತ ಹೇಳಕ್ಕಾಗ್ತದೆ? ಯಾರು ಹೆಂಗ್ರಿ ಹೆಂಗ್ರಿ ನಂಬಿಸ್ತೀರಾ ಇವ್ರು ಈ ಪ್ರಪಂಚನ?
ದಾರಿ ಏನಿದೆ ಅಂತ.
ಈ ಪ್ರಪಂಚ ನಂಬ್ತಾ ಇರೋದೇನೆ ಬೇರೆಯವ್ರನ್ನ, ಸುಳ್ರನ್ನ, ಕಳ್ಳರನ್ನ, ಕಬ್ಜಾ ಮಾಡೋರ್ನ, ಮತ್ತೊಂದು ಮಗದೊಂದು ಮಾಡೋರ್ನ, ಮಾಯ ಮಾಡೋರ್ನ. ನಾನು ಪರವಾಗಿಲ್ಲ, ನಾನು ಹೆಂಗಿರ್ತೀನೋ ಹಂಗೆ ಇರ್ತೀನಿ. ನನಗೆ ನಂಬಿದವರು ನಂಬಿದವರು ನಾನು ಮೋಸ ಮಾಡಲ್ಲ, ನಂಬಿದವ್ರ ಜೊತೆಲಿ ನಾನು ಇರ್ತೀನಿ ಬಿಡ್ರಿ.
ಓಕೆ, ಫೈನ್.
ಬಟ್ ಇಡೀ ಜಗತ್ತನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಭಗವಂತನೇ ಚೇಂಜ್ ಮಾಡೋಕ್ಕಾಗಿಲ್ಲ, ನೀವು ನಾವೆಲ್ಲಿ ಮಾಡೋಕ್ಕಾಗುತ್ತೆ ಸರ್?
ಸಂತ ಸನ್ಯಾಸಿಗಳೆಲ್ಲ ಲೋಕದಿಂದ ಸ್ವಲ್ಪ ಕಾಡಿನ ಕಡೆ ಯಾಕೆ ಹೋದರು ಅಂದರೆ ಈ ಜನರಿಂದ ಅವರು ತುಂಬ ಡಿಸ್ಟರ್ಬ್ ಆಗ್ತಾಯಿದ್ರು. ಬಹುಶಃ ಇವ್ರನ್ನ ಅವ್ರು ಮೆಚ್ಚೋಕ್ಕಾಗಲ್ಲ. ನಿಮಗೆ ಜ್ಞಾನ ಬೇಕು ಅಂದರೆ ನೀವು ಕಾಡಿಗೆ ಬನ್ನಿ, ನಾವು ಅಲ್ಲಿ ಇರ್ತೀವಿ ಅಂತ ಅವ್ರು ಅಲ್ಲಿಗೆ ಹೊಂಟೋದು. ಇಲ್ಲಿ ಎಲ್ಲಿದ್ರೆ ಇಲ್ಲಿ ನೆಮ್ಮದಿ ಇರೋ ಬಿಡಲ್ಲೇ ಅವರು.
ಆವಾಗಲೇ ಹೋಗ್ಬಿಟ್ರು. ಕರೆಕ್ಟಾಗಿ ಹೇಳಿದ್ರಿ, ಸತ್ಯವಾದ ಮಾತು.
ಏನೋ ಒಂದು ಒಂದು ಹೆಣ್ಣನ್ನು ಆಶ್ರಮದೊಳಗೆ ಕಳಿಸ್ಬಿಟ್ಟು ನೋಡಿ ಸ್ವಾಮೀಜಿ ಜೊತೆ ಹೆಣ್ಣು ಹೆಣ್ಣು ಮಡಿಕೊಂಡಾರೆ ಅನ್ನಂಗೆ ಆಗೋದು.
ಏನು ಬೇಕಾದ್ರೂ ಮಾಡ್ತಾರೆ ನೋಡಿ. ಮಾಲಿನ್ಯ ಭರಿತ ಮನುಷ್ಯಗಳು ಮಾಲಿನ್ಯ ಭರಿತ ವಾತಾವರಣ ಮಾಡಿಬಿಟ್ರು. ಭಕ್ತಿಲೂ ಕೂಡ ಮಾಲಿನ್ಯ ಬರಕ್ ಮಾಡಿಬಿಟ್ರು. ದೇವ್ರ ನಂಬಿಕೆ ನಂಬಿಕೆ ಇರೋರು ಕೂಡ ನಂಬಿಕೆ ಇದೆಯಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಮಾಡುವಂಥ ಪರಿಸ್ಥಿತಿ ಬಂದ್ಬಿಡ್ತು. ಇದು ಮಹಾ ದೊಡ್ಡ ಹಾನಿ ಆಗುತ್ತೆ.
ಹ್ಮ್
ನನ್ನ ತೆವಲಿಗೋಸ್ಕರ ನಾನು ದೇವ್ರ ಬಗ್ಗೆ ಕಮೆಂಟ್ ಮಾಡೋದು ತಪ್ಪು.
ಹೌದು ಹೌದು
ನನ್ನ ತೆವಲಿಗೋಸ್ಕರ ಒಬ್ಬ ಗುರುಗಳ ಬಗ್ಗೆ ಕಮೆಂಟ್ ಮಾಡೋದು ತಪ್ಪು. ನಾನು ಓವರ್ ನೈಟ್ ಅದೇ ಹೇಳ್ದಲ್ಲ, ನೆಗೆಟಿವ್ ಪಬ್ಲಿಸಿಟಿ, ಅದಕ್ಕೋಸ್ಕರ ಮಾಡಿ ನಾಲ್ಕೇ ದಿನ ರೀ ನಿಮ್ಮ ಪಬ್ಲಿಸಿಟಿ, ಆಮೇಲೆ ಜನ ಯಾರು, ಆಮೇಲೆ ಮುಗ್ದೋಯ್ತು ನಿಮ್ಮ ಕತೆ, ನಿಮ್ಮ ಕತೆನೇ ಮುಗೀತು.
ಹೌದು, ಖಂಡಿತ. ಭಗವಂತ ಮೆಚ್ಚಲ್ಲ. ನಿಜ ನಿಜ. ಅದು ಹೆಂಗೆ ಬೇಕಾದ್ರೂ
ಸನಾ ಸನಾತನ ಧರ್ಮದ ಬಗ್ಗೆ ಭಾಳ ಜನ ಏನೇನೋ ಕಮೆಂಟ್ ಮಾಡಿ ಮಾಡಿದವರು ನಾನು ನೋಡಿದ್ದೀನಿ ಸೋ ಸೋಷಿಯಲ್ ಮೀಡಿಯಾಲಿ. ನಾನು ಎಲ್ಲೂ ಮಾತಾಡೋಕೆ ಹೋಗಲಿಲ್ಲ. ಆ ಧರ್ಮದ್ದು ಗಟ್ಟಿತನ ಏನು ಅಂದ್ಬಿಟ್ಟು ಸನಾತನ ಧರ್ಮದ ಗಟ್ಟಿತನ ಗೊತ್ತಿದೆ, ಗೊತ್ತಿರೋರು ಗೊತ್ತಿರೋರು ಗೊತ್ತಿದೆ.
ಸಾವಿರಾರು ವರ್ಷದಿಂದ ಬೇರುಬಿಟ್ಟಿದೆ
ಯಾರೋ ಬಂದು ಏನೋ ಅಂದ್ಬಿಟ್ರೆ ಏನೋ ಬೊಗಳಿದ್ರೆ ದೇವಲೋಕ ಹಾಲಾಗುತ್ತ ಅಂತ ಹೇಳ್ತಾರೆ ನೋಡಿ.
ನಾಯಿ ಬಗಳಿದ್ರೆ, ಅದರಿಂದ ಅವ್ರ ಜೀವನವೂ ನಡೆಯುತ್ತೆ ಅಷ್ಟೇ.
ಆ ಪದಗಳು ಬೇಡ ನಮಗೆ, ಯಾವ ಪದಗಳು ಬೇಕಾಗಿಲ್ಲ ಸರ್. ಯಾಕೆಂದ್ರೆ ನೀವು ಬಂದಿರೋ ದಾರಿ ಅದು, ನಾವು ಬಂದಿರೋ ದಾರಿ ವಿತಂಡವಾದಗಳು, ವಿತಂಡವಾದಿಗಳು.
ಹೌದು, ನಿಮ್ಮ ವ್ಯಕ್ತಿತ್ವ ಅದು. ಹೌದು, ಏನು ಉತ್ತರ ಕೊಟ್ಟರು ಅದಕ್ಕೊಂದು ಏನೋ ಇನ್ನೊಂದು ಸೇರಿಸೋದು.
ನಿಮ್ಮ ಕರ್ಮ ಅದೇನೇ ಏನೋ ಅದು ನಿಮ್ಮ ಕಷ್ಟ, ನಿಮ್ಮ ನಿಮ್ಮಿದು ನೀವು ಮಾಡ್ಕೊಂಡೋಗಿ, ನನಗೆ ಪರವಾಗಿಲ್ಲ.
ಹ್ಞೂ
ಬಟ್ ನನಗೆ ಒನ್ ಟು ಒನ್ ಸಿಕ್ಕಿದಾಗ ಮಾತ್ರ ನಾನು ಕೇಳ್ತೀನಿ, ಅದು ಯಾರೇ ಆಗಿರಲಿ ಕೇಳ್ತೀನಿ.
ಓಕೆ.
ಯಾಕೆ ನಾನು ನೀವು ವಿತಂಡವಾದಿಗಳಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ಮ ಪ್ರಶ್ನೆ ಒಪ್ಕೊಳ್ಳೋಂಗೆ ಉತ್ತರ ಕೊಡಿ, ನಾನು ಒಪ್ಕೋತೀನಿ.
ಹ್ಞೂ ಹ್ಞೂ ನೀವೇನು ಆಪಾದನೆ ಮಾಡ್ತಿದ್ದೀರಾ ಅಂದರೆ ಅದಕ್ಕೊಂದು ಸೂಕ್ತ ಸಮರ್ಥನೆ ಕೊಡಿ.
ಸಮರ್ಥನೆ ಕೊಟ್ಟರೆ ನಾನು ಒಪ್ಕೋತೀನಿ.
ಓಕೆ, ನನಗೆ ಅದೇ ಎಸ್ ಅನ್ಸಬೇಕು.
ಸಮರ್ಥನೆನೇ ಇಲ್ಲದೆ ನೀವು ನಾವು ರಾಮ ರಾಮ ಅಂತ ಬದುಕಿದವರು.
ಗಾಳಿಲಿ ಗುಂಡು ಹೊಡೆದು.
ಅದಕ್ಕೆ ನಮ್ಮ ತಾಯಿ, ನಮ್ಮ ಅಜ್ಜಿ ತುಳಸಿರಾಮ ಅಂತ ಹೆಸರಿಟ್ರು ನನಗೆ.
ಹ್ಞೂ ಹ್ಞೂ
ನಾನು ಬರೆಯೋದೆಲ್ಲ ತುಳಸಿರಾಮ ಅಂತಾನೆ, ಸಿಗ್ನೇಚರ್ ಎಲ್ಲ ವೇಲು ಪೆಟ್ ನೇಮ್ ಸರ್ ನಂದು.
ಓಹೋ ಓ, ವೇಲು ಅನ್ನೋದು ಪೆಟ್ ನೇಮಾ?
ಹಾಂ, ತುಳಸಿರಾಮ್ ನಂದು ಒರಿಜಿನಲ್ ನೇಮು.
ತುಳಸಿರಾಮು ನಿಮ್ಮ
ನಮ್ಮ ತಾಯಿ ಏಳು ವರ್ಷ ಮಕ್ಳಿರ್ಲಿಲ್ಲ ಅಂದ್ಬಿಟ್ಟು ಸುಬ್ರಹ್ಮಣ್ಯ ಸ್ವಾಮಿಗೆ ಅರಕೆ ಹೊತ್ಕೊಂಡು ಗಂಡು ಮಗು ಹುಟ್ಟಿದ್ರೆ ವೇಲು ಅಂತ ಹೆಸರಿಡ್ತೀನಿ, ಒಂದು ವೇಲಾಯುಧ ಇದೆಯಲ್ಲ ಆಯುಧ, ಬೆಳ್ಳಿ ತಂದು ಉಂಡಿಗೆ ಹಾಕ್ತೀನಿ ಅಂತ ನಮ್ಮ ತಾಯಿ.
ಹಾಂ ಹೌದು,
ನಮ್ಮ ಅಜ್ಜಿ ರಾಮನಿಗೆ ಪ್ರಾರ್ಥನೆ ಮಾಡಿದ್ರು.
ಹಾಂ ಹಾಂ,
ನಮ್ಮ ಅಜ್ಜಿ ಗಲಾಟೆ ಮಾಡಿ ತುಳಸಿರಾಮ್ ಅಂತ ಇಟ್ರು, ಇವರು ವೇಲು ಅಂತ ಇಟ್ರು ಪೆಟ್ ನೇಮ್ನ.
ಇಬ್ಬರದು ಈಡೇರ್ತು.
ಸೊ ಹಾಗಾಗಿ ನೋಡಿ ಅಲ್ಲಿ ಮತ್ತೆ ನಂಬಿಕೆ,
ಒಂದು ಹರಕೆ ಕಟ್ಕೊಳ್ಳೋದ್ರಲ್ಲಿ ಅವ್ರ ನಂಬಿಕೆ, ಅದರಿಂದ ಯಾರಿಗೂ ಹಾನಿ ಏನೂ ಆಗಿಲ್ವಲ್ಲ, ಏನೂ ಸಾಧ್ಯ.
ಆ ನಂಬಿಕೆ, ಶಾಂತಿ ಇತ್ತು,
ಹೌದು, ಒಂದು ಸಮಾಧಾನ, ಒಂದು ಭರವಸೆ ಇತ್ತು. ಓ, ನಾವು ಒಂದು ಹರಕೆ ಕಟ್ಟಿದೀವಪ್ಪ, ಏನೋ ಒಳ್ಳೇದಾಗುತ್ತೆ ಅನ್ನೋ ಭರವಸೆ.
ಭರವಸೆ ಇತ್ತು, ಭರವಸೆ ಹೌದು ಸತ್ಯ. ಒಂದು ಕಾಯಿಲೆ ಬಂತು ಅಂದ್ರೆ ಭರವಸೆ ಇತ್ತು.
ಹೌದು ಹೌದು,
ಡಾಕ್ಟ್ರು ಔಷಧಿ ಕೊಡೋದು ಬೇರೆ ಸರ್. ಇವಾಗ ಯಾಕೆ ನಾವು ಯಾರಾದ್ರೂ ಹಾಸ್ಪಿಟಲ್ ಅಡ್ಮಿಟ್ ಆಗಿದೆ ಅಂದ್ರೆ ಫಸ್ಟು ಹಾ ಒಂದು ಅರಕೆ ಮನ್ಸಲ್ಲಿ ಕಟ್ಕೊಂಡ್ಬಿಡ್ತೀವಿ,
ನಿಜ ನಿಜ ನಿಜ.
ಅಲ್ಲಿ ಬರ್ತೀನಪ್ಪ, ನಾನು ಬೆಟ್ಟ ಹಾಕ್ತೀನಪ್ಪ ವೆಂಕಟರಮಣ ಸ್ವಾಮಿ, ಬೆಟ್ಟ ಹಾಕ್ತೀನಪ್ಪ ಅಯ್ಯಪ್ಪ ಸ್ವಾಮಿ, ನಾನು ಬರ್ತೀನಪ್ಪ ನಿನ್ನ ಸನ್ನಿಧಿಗೆ, ಇವಾಗ ಒಳ್ಳೇದಾಗ್ಬಿಡಪ್ಪ.
ಒಂದು ಮನೆ ದೇವರು. ಹೌದು,
ಎಲ್ಲ ದೇವರು ಮೊರೆ ಹೋಗ್ತೀವಿ. ಯಾಕೆ ಹೋಗ್ತೀವಿ? ಶಕ್ತಿ ಇಲ್ವಾ ಸರ್?
ಖಂಡಿತ ಖಂಡಿತ.
ಆ ಶಕ್ತಿ ಇರೋದ್ರಿಂದ ಮೊರೆ ಹೋಗ್ತೀವಿ ನಾವು. ನಾನು ಒಂದು ಒಂದು ಕಾಲು ಗಂಟೆ ಎರಡು ಗಂಟೆ ಪ್ರಾರ್ಥನೆ ಮಾಡ್ತಾ ಇದ್ದೆ ಸರ್, ಮಾಡ್ತಾ ಇದ್ದೆ.
ಆಸ್ಪತ್ರೆ. ಹ್ಞೂ ಹ್ಞೂ ಸ್ವಲ್ಪ ಕಮ್ಮಿ.
ಈಗ ಒತ್ತಡಗಳಿಂದ ಇದಾಗಿದೆ. ನಮ್ಮ ಎಲ್ಲ ಮನೆಯಲ್ಲೂ ದೇವಸ್ಥಾನ ಕೆಳಗಡೆ ಇರುತ್ತೆ, ನೀವು ನೋಡಿರ್ತೀರ ಪೂಜಾ ರೂಮು.
ಹ್ಞೂ ಹೌದು ಹೌದು ಹೌದು.
ನಮ್ಮ ಮನೇಲಿ ಮೇಲೆ ಇದೆ. ನೀವು ಒಂದಿನ ಬನ್ನಿ, ನಾಲ್ಕು ಕಡೆ ಗ್ಲಾಸು, ಪ್ರದಕ್ಷಿಣೆ ಹಾಕ್ಬೋದು ನೀವು.
ಹ್ಞೂ ಹ್ಞೂ. ಓ
ಮನೆಯಲ್ಲೇ ದೇವಸ್ಥಾನ ಇದೆ, ಬಟ್ ಮನೆಗೆ ಅಟ್ಯಾಚ್ ಆಗಿಲ್ಲ ಅದು.
ಓ ಹೋ ಹೋ ಓಕೆ. ನವ
ಇದು ನನಗೆ ಒಂದಿನ ಕನ್ಸಲ್ಲಿ ಬಂದಿದ್ದರಿಂದ ನಾನು ನಮ್ಮ ಆರ್ಕಿಟೆಕ್ಟ್ ಹೇಳಿದೆ, ಅಪ್ಪ ಈ ಥರ ನನ್ನ ಕನ್ಸಲ್ಲಿ ವೆಂಕಟರಮಣ ಸ್ವಾಮಿ ನಾಲ್ಕು ಕಡೆ ಗ್ಲಾಸು, ಆಕಾಶ ಬೆಳ್ಳಿ ಬೆಳ್ಳಿ ಮೋಡಗಳು, ಈ ಥರ ಕನ್ಸು ಬಂತು.
ಹ್ಞೂ
ನಾನು ಎದ್ದು ಕೂತ್ಕೊಬಿಟ್ಟೆ, ಯಾಕೋ ಗೊತ್ತಿ ಅವ ಮನೆ ಕಟ್ಟೋ ಟೈಮು ಯಾಕೋ ಗೊತ್ತಿಲ್ಲ ನನಗೆ ಅಂತಂದ್ಬಿಟ್ಟು ನಮ್ಮಲ್ಲಿ ಮುರಳಿ ಅಂತೀವಿ, ಹೈಕೋರ್ಟ್ನಲ್ಲಿ ಕೆಲಸ ಮಾಡ್ತಂತ ಮಹಾನ್ ಭಾವರು, ಇವಾಗ ಇವಾಗ ಇಲ್ಲ ಹಿರಿಯರು ಬಂದು ಕೇಳಿದೆ, ಅಂಕಲ್ ಹಿಂಗೆ ಕನ್ಸು ಬಂತು ಅಂದು.
ಹ್ಞೂ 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 ಹ್ಞೂ
ಏನು ಹಿಂಗೆ ಹೇಳ್ತೀರಾ ನೀವು? ಸ್ವಾಮಿನೇ ನೋಡಿದೆ ನಾನು, ಒಂಬತ್ತಡಿ ಶಲ್ಯ, ದೊಡ್ಡ ನಾಮ, ಕಪ್ಪು ಶಿಲೆಯ ಸ್ವಾಮಿ, ನಾಲ್ಕು ಕಡೆ ಈ ಥರ ಗ್ಲಾಸ್ ಇದೆ, ಏನು ನಂಗೆ ಅರ್ಥನೇ ಆಗ್ತಾ ಇಲ್ಲ ಅಂದೆ.
ಹ್ಞೂ ಹ್ಞೂ
ನೀವು ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂದರು. ಹೋಗಿ ಬಂದೆ.
ಹ್ಞೂ
ನನಗೇನು ಕಣ್ಣಲ್ಲಿ ಕನಸು ಬಂದಿತ್ತು ಅಲ್ಲ ಸರ್, ಅದೇ ರೀತಿ ನಾನು ಹೇಳಿದೆ, ಅದೇ ರೀತಿ ಮಾಡಿಸ್ಕೊಂಡೆ ನಾನು.
ಹ್ಞೂ. ಓಹೋ ಹೋ.
ಸತ್ಯ. ಎಲ್ಲರೂ ಕೇಳಿದೆ ನಾನು, ವಾಸ್ತು ಗೀಸ್ತು ಇದೆಯಾ, ಎಲ್ಲ ಇದೆಯಲ್ಲ, ನಂಬಿಕೆಗಳಿದೆ.
ಹ್ಞೂ
ಕೇಳಿದಾಗ ಅಯ್ಯೋ ಈ ಥಾಟ್ ಪ್ರೊಸೆಸ್ ಯಾರಿಗೂ ಬಂದಿಲ್ಲ, ಏನಿದು ಮಾಡ್ಬೋದಾ ಅಂದೆ. ಎಲ್ಲ ಬೆಟ್ಟದ ಮೇಲೆ ಇರೋದು ದೇವರುಗಳು, ನೀವು ಮಾಡಿ ಅಂತಂದ್ರು.
ಹೌದು.
ನಾವು ನಮ್ಮ ಮನೆಯಲ್ಲಿ ಅದೊಂದು ವಿಶೇಷತೆ ಇದೆ. ಯಾಕೆ ಮಾಡಿದೆ ಅಂದರೆ, ನಾನು ಚಾಂಟಿಂಗ್ ಮಾಡೋವಾಗ ನನಗೊಬ್ಬನಿಗೆ ಚಾಂಟಿಂಗ್ ಮಾಡಲ್ಲ ಸರ್.
ಹ್ಞೂ.
ಗಾಯತ್ರಿ ಮಂತ್ರ ಇರ್ಬೋದು, ವಿಷ್ಣು ಸಹಸ್ರನಾಮ ಇರ್ಬೋದು, ಇಡೀ they chanting ಮಾಡುವಾಗ ಕಂಪ್ಲೀಟ್ ವೈಬ್ರೇಷನ್ ಬರುತ್ತೆ. ಇಡೀ ಮನೆಗಿರ್ಬೋದು, ಪಕ್ಕದ ಮನೆಗೆ ಹೋಗುತ್ತೆ, ಇನ್ನೊಂದು ಪಕ್ಕದ ಮನೆಗೆ ಹೋಗುತ್ತೆ
ಓಕೆ ಓಕೆ. ಅದರ ತರಂಗಗಳು.
ತರಂಗಗಳು. ನನಗೆ ಅದು ಆವಾಗಲೇ ನನ್ನ ಸ್ಯಾಟಿಸ್ಫ್ಯಾಕ್ಷನ್.
ಹ್ಞೂ.
ಭಗವಂತನ ಜೋರಾಗಿ ನಾನು ಚಾಂಟ್ ಮಾಡಿದ್ರೇ ಗ ಆತ್ಮತೃಪ್ತಿ ನನಗೆ, ಸಂತೃಪ್ತಿ.
ನಿಮಗೊಂದು ಆತ್ಮತೃಪ್ತಿ, ಸಂತೃಪ್ತಿ.
ಅದು ಮಾಡಿ ಹೊರಗಡೆ ಬಂದಾಗ ಕಥೆನೇ ಬೇರೆ, ನಾನು ಎನರ್ಜಿನೇ ಬೇರೆ ಸರ್.
ಹೌದು ಹೌದು. ಒಂದು ಒಂದು ಆರ ಕ್ರಿಯೇಟ್ ಆಗಿರುತ್ತೆ, ನಿಮ್ಮ ನಿಮ್ಮನ್ನು ಕಾಪಾಡುತ್ತೆ ಅದು.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಹೌದು.
ಭಾಳ ಜನ ಹೇಳ್ತಾರೆ, ಇದೆಲ್ಲಿ ಕಲ್ತ್ರಿ ನೀವು ಅಂತ. ಎಲ್ಲೂ ಕಲಿಯಿಲ್ಲ.
ಹ್ಞೂ.
ನಾವಿರೋದೇ ಸಂಗೀತ ಕ್ಷೇತ್ರದಲ್ಲಿ, ಸಹವಾಸ ಮಾಡಿರೋದೇ ಸಾತ್ವಿಕರು.
ಶಾರದೆಯ ಸಹವಾಸ.
ಹಾಂ, ಸೊ ಹಾಗಾಗಿ ಗಾಯತ್ರಿ ಮಂತ್ರ ಇರ್ಬೋದು, ಎಲ್ಲ ಪ್ರಾಕ್ಟೀಸ್ ಆಗೋಯ್ತು ನನಗೆ.
ಹೌದು ಹೌದು. ಹನುಮಾನ್ ಚಾಲೀಸ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಗಾಯತ್ರಿ ಮಂತ್ರ ಆಗಿರ್ಬೋದು.
ಹಾಂ, ವಿಷ್ಣು ನಿಮಗೆ ಭಕ್ತಿ ಒಂದಿದ್ರೆ ಆಟೋಮೆಟಿಕ್ಲಿ ನೀವು ಪ್ರಾಕ್ಟೀಸ್ ಮಾಡ್ತಾರೆ ಎಲ್ಲ ಬಂದ್ಬಿಡುತ್ತೆ, ಎಲ್ಲ ಚಾಂಟಿಂಗ್ಸ್ ಬರುತ್ತೆ ಸರ್, ಬರೋಲ್ಲ ಅಂತಲ್ಲ,
ನಿಜ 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 ನಿಜ. ನೋಡಿ, ನೀವು ಒಂದು ಕಂಡುಕೊಂಡಿರ್ತೀರಿ ಬಹುಶಃ ನನ್ನ ವಿಚಾರದಲ್ಲಿ ಅಥವಾ ನಿಮಗೆ ಇದನ್ನು ಮಾಡ್ತಾ ಮಾಡ್ತಾ ನೀವು ಭೇಟಿ ಮಾಡೋ ವ್ಯಕ್ತಿಗಳೆಲ್ಲ ಯಾವುದೋ ಒಂದು ವಿಚಾರದಲ್ಲಿ ನಿಮ್ಗೆ ವ್ಯಾಲ್ಯೂ ಆ್ಯಡ್ ಮಾಡೋರೇ ಸಿಗ್ತಾರೆ, ನಿಮಗೆ ಕೆಡುಕು ಬಯಸೋರು ಸಿಗಲ್ಲ. ಅದರಿಂದ ನಿಮ್ಗೆ, ಯಾಕಂದರೆ ನಿಮ್ಮ ಹತ್ರಕ್ಕೆ ಬರ್ಲಿಕ್ಕೆ ಬಿಡಲ್ಲ ನೆಗೆಟಿವ್ ಶಕ್ತಿಗಳು.
ಬಿಡೋದಿಲ್ಲ. ಆಮೇಲೆ ಅವರು ಯಾರು ಕಿಡಿಗೆ ಬಯಸ್ತಾರಲ್ಲ ನಮ್ಮನ್ನ, ಅದೇ ಇವಾಗ ಪ್ರಜ್ವಲವಾಗಿರುವಂಥ ಒಂದು ವಸ್ತುವನ್ನ, ಒಬ್ಬ ಮನುಷ್ಯನನ್ನ ಅದು ನೋಡಿದ್ರೆ ಕೆಲವರು ಹಸುವೇನೋ ಆಗುತ್ತೆ, ಅವನಿಗೆ ಹೆಂಗೋ ಒಬ್ಬ ಒಂದು ಕಪ್ ಚುಕ್ಕೆ ಇಡಬೇಕು ಅಂತ ಅಂತ ಇದ್ದಾರೆ, ಕಿಡಿಕ್ ಮನುಷ್ಯ ಇದ್ದಾರೆ.
ಹಾಂ ಹ್ಞೂ ಹೌದು, ಕೆಡುಕು ಬಯಸೋರು ಇರ್ತಾರೆ.
ಸೊ ಹಂಗೆ ಮಾಡಿದ್ರು ಕೂಡ ಅವ್ರಿಗೇನು ಒಳ್ಳೇದಾಗಲ್ಲ. ನಾನು ಕೆಟ್ಟದ್ದು ಶಾಪ ಹಾಕಿಲ್ಲ ಸರ್, ನಾನು ಯಾರಿಗೂ ಶಾಪ ಹಾಕಲ್ಲ. ಅವ್ರು ಏನು ಮಾಡಿದ್ರು ಭಗವಂತ ಬಿಟ್ಬಿಡ್ತೀನಿ, ಅಪ್ಪ ನೀನು ನೋಡ್ಕೊಳ್ಳಪ್ಪ ಅಂತ. ನಾನು ನೋವಾಗಿರುತ್ತೆ ಖಂಡಿತ, ನಾನು ಭಾಳ ಸೆಂಟಿಮೆಂಟಲ್ ಮನುಷ್ಯ
ಅದರ ಹೊರೆಯನ್ನು ಭಗವಂತನೇ ಹೊತ್ತಿರ್ತಾನೆ,
ಅಷ್ಟೇ, ಭಗವಂತನ ಬಿಟ್ಬಿಡ್ತೀನಿ. ನನ್ನ ಕಣ್ಣಲ್ಲಿ ಎರಡು ಎರಡು ಹನಿ ನೀರು ಬಂತು ಅಂತಂದರೆ ಖಂಡಿತ ಅದಕ್ಕೆ ಭಾಳ ಮೌಲ್ಯಗಳಿದೆ. ಸುಮ್ಮನೆ ಆಗ್ತಿರಲ್ಲ ಸರ್, ಸುಮ್ಮ ಸುಮ್ಮನೆ ಬರೋದಿಲ್ಲ ನಮ್ಮ ಕಣ್ಣಲ್ಲಿ ನೀರು ಬರೋದಿಲ್ಲ.
ಬೆಲೆ ತೆರಬೇಕಾಗುತ್ತೆ.
ನಾವು ಯಾರಿಗೂ ಕಣ್ಣಲ್ಲಿ ನೀರು ಹಾಕ್ಸಿದವರಲ್ಲ, ನೀರು ಹಾಕ್ಕೊಂಡವರು.
ಹೌದು.
ನಮ್ಗೆ ಹಾಕ್ದವ್ರು ಇದ್ದಾರೆ, ಪರವಾಗಿಲ್ಲ, ಭಗವಂತ ನೋಡ್ಕೊಂತಾನೆ. ಉತ್ತರ ಕೊಡೋದು ಭಗವಂತ, ನಾನ್ಯಾಕೆ ತಲೆ ಕೆಡ್ಸ್ಕೋಬೇಕು? ಆ ದಿನಕ್ಕೆ ಒಂದು ಎರಡು ಮೂರು ದಿನಕ್ಕೆ ಅರ್ಟ್ ಆಗುತ್ತೆ ನಮಗೆ, ಮನುಷ್ಯ ಅಲ್ವಾ,
ಹ್ಞೂ ಹೌದು. ಬಟ್ ಕಾಲಾನಂತರ ಎಲ್ಲವನ್ನ ಮರೆತು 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 ಮುಂದೆ ಹೋಗಲಿ ಅನಿವಾರ್ಯ, ಬದುಕಿನ ಸ್ಥಿತಿನೇ ಹಾಗೆ.
ಹೋಗ್ಲೇಬೇಕು ಸರ್, ಹೋಗ್ಲೇಬೇಕು.
ಬಟ್ ನೀವು
ನನಗೆ ಯಾರೋ ಹಿರಿಯ ಪತ್ರಕರ್ತರು ಹೇಳ್ತಾ ಇದ್ರು, ಹೆಂಗ್ರಿ ನೀವು ಈ ಜೀವನ ಅಂತಂದ್ರು. ಏನು ಸರ್ ಅಂದೆ.
ಹ್ಞೂ
ಇವನ್ ಕೆಲಸ ಮಾಡಿ ಮನೋರಂಜನೆಗೆ ಹೇಳ್ತೀನಿ, ಇದಿದೆಯಲ್ಲ ಹಿಮಾಲಯ, ಅಲ್ಲಿ ಭಾಳ ಗುಹೆಗಳಿದೆ, ಒಂದು ಕಾವ್ಯ ಕೊಡು ಹೋಗ್ಬಿಟ್ಟು ನೀವು ಅಂತಂದ್ರು.
ಈಗ ನಿಮ್ಮ ಮಾತು ಅಥವಾ ನಿಮ್ಮ ವಿಚಾರಗಳಂಗೆ.
ಇದೇ ಮಾತಂದ್ರು ಸರ್, ಭಾಳ ಹಿರಿಯರು. ಯಾಕೆ ಸರ್ ಹಿಂಗಂತ ನಕ್ಬಿಟ್ಟೆ ನಾನು. ಜೋಬಲ್ ದುಡ್ಡಿರಲ್ಲ, ಇಪ್ಪತ್ತೈದು ವರ್ಷ ಇದು ಹೊಸ ನೋಟ್ ಹೆಂಗಿದೆ ಅಂತ ಗೊತ್ತು ಗೊತ್ತಾಗಿ ನಿಮಗೆ.
ಓ
ಯಾವ ಕ್ರೆಡಿಟ್ ಕಾರ್ಡ್ ಇರಲ್ಲ, ಒಂದು ರೂಪಾಯಿ ಇಡಲ್ಲ ಜೇಬಿನಲ್ಲಿ, ಹಣದ ಆಕಾಂಕ್ಷೆ ಇಲ್ಲ, ಆಸ್ತಿ ಒಂದೇ ಒಂದು ರೂಪಾಯಿ ಆಸ್ತಿ ನಿಮ್ಮ ಹೆಸರಲ್ಲಿ ಇಟ್ಕೊಂಡಿಲ್ಲ, ಅವಿಭಕ್ತ ಕುಟುಂಬದಲ್ಲಿ ಇದ್ದೀರಿ.
ಹೌದಾ? ಎಷ್ಟು ಜನ ಇದ್ದೀರಿ ಕುಟುಂಬದಲ್ಲಿ
ಮೂವತ್ತಾರು ಜನ ಸರ್ ನಮ್ಮದು, ದೊಡ್ಡ ಫ್ಯಾಮಿಲಿ ನಮ್ಮದು.
ಈಗಲೂ? ಈಗ ನೀವು ಎಲ್ಲಿ ಕೆಲಸ ಮುಗಿಸಿ ಮನೆಗೆ ಹೋಗ್ತಿರಲ್ಲ?
ಅದೇ ಪಕ್ ಪಕ್ಕ ಪಕ್ಕ ಇವಾಗ, ಯಾಕಂದರೆ ಎಲ್ಲ ಒಟ್ಟಿಗಿದ್ದವರು ಇವಾಗ ದೊಡ್ಡದು ಇದಾಗೋಯ್ತಲ್ಲ ಫ್ಯಾಮಿಲೀಸು, ಅದೇ ಏರಿಯಾನಲ್ಲಿದ್ದೀವಿ ಎಲ್ಲ, ಬಾಂಧವ್ಯ ಆಗಿದೆ ಎಲ್ಲ ಒಟ್ಟಿಗೆನೆ.
ಪಕ್ಕ ಪಕ್ಕ. ಓಕೆ, ಅಂದರೆ ಮನೆ ಗೋಡೆಗಳು ಸ್ವಲ್ಪ ಹ್ಞೂ ಬಾಂಧವ್ಯ ಹಾಗೆ ಇದೆ, ಮನೆಗಳು ಸ್ವಲ್ಪ ಬೇರೆ ಬೇರೆ ಆಗಿದೆ.
ಸೊ ಹೆಂಗ್ರಿ ನೀವು ಅಂತಂದರು. ಸಂಸ್ಥೆ ನೋಡ್ಕೊಳ್ಳುತ್ತೆ, ಕುಟುಂಬ ನೋಡ್ಕೊಳ್ಳುತ್ತೆ. ನಾನು ವಿದೇಶಕ್ಕೆ ಹೋದರೆ ಸ್ನೇಹಿತರಿರ್ತಾರೆ, ಇಲ್ಲ ನಮ್ಮ ಫ್ಯಾಮಿಲಿ ಇರುತ್ತೆ. ನಾನು ಡಿಟ್ಯಾಚ್ಡ್ ಆಗಿಬಿಟ್ಟೆ ಸರ್ ಎರಡು. ನಾನು ನನಗೆ ಮೊದಲಿಂದನೂ ಆಸೆ ಇರಲಿಲ್ಲ, ಸಾಧನೆ ಮಾಡಬೇಕು ಅಂತ ಛಲ ಇತ್ತು, ಆಯಾಸೆ ಇತ್ತು.
ಹ್ಞೂ ಹ್ಞೂ
ಸಂಸ್ಥೆ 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 ದುಡಿಬೇಕು, ಅದಿದೆ ಇವತ್ತಿಗೂ ಇದೆ, ಅದು ಬಿಟ್ಟಿಲ್ಲ ನಾವು.
ಹೌದು ಹೌದು.
ಹಣ ನಂದು, ನಂದೇ ಆಸ್ತಿ, ನನಗೇ ಬೇಕಿದು, ಚಾನ್ಸೇ ಇಲ್ಲ.
ಇನ್ನೂ ಆಳಬೇಕು, ದೊಡ್ಡವನು ಅನ್ಸ್ಕೊಳ್ಬೇಕು.
ಭಾಳ ಜನಕ್ಕೆ ಆಶ್ಚರ್ಯ ಅದು ಇವತ್ತಿಗೂ.
ಹ್ಞೂ
ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೂಡ ಏನು ಸರ್ ಇದು ನಿಮ್ಮ ಕತೆ, ಏನು ಸರ್ ಇದು ಅಂತಾರೆ.
ಯಾಕಂದರೆ ನಿಮಗೆ ಶಕ್ತಿ ಇದೆ, ನೀವು ಯಾಕೆ ಮಾ ಹಂಗೆ ಮುಂದುವರಿಬೋದು, ಅಥವಾ ನೀವಿನ್ನೂ ಏನೋ ಇರ್ಬೇಕಿತ್ತು, ನೀವು ಯಾಕೆ ಹಿಂಗಿದ್ದೀರಿ ಅನ್ನೋ ನಿರ್ಧಾರ.
ಸುಳ್ಳೇನು ಅವ್ರಿಗೆ ಅವ್ರಿಗೆ ಆಶ್ಚರ್ಯ ಏನಂದರೆ, ನಾನು ಹೇಳಿದೆ ಭಾಳ ಜನಕ್ಕೆ, ನೋಡ್ರಿ, ಸುಳ್ಳು, ಮೋಸ, ಕಪಟ, ಕಬ್ಜ ಇದೇನೋ ಮಾಡ್ತಾರಲ್ಲ, ಇದರಲ್ಲ ಭ್ರಷ್ಟರು.
ತಂತ್ರ ಕುತಂತ್ರಗಳು.
ಹ್ಞೂ ಅಂದರೆ ಒಳ್ಳೆ ರಾಜಕಾರಣಿಗಳು ಬಿಟ್ಟು ನಾ ಹೇಳೋದು, ಒಳ್ಳೆ ಅಧಿಕಾರಿಗಳು ನಾವು ಭಾಳ ಭಾಳ ಸಂಘ ಮಾಡಿದ್ದೀವಿ. ಒಳ್ಳೆ ಅಧಿಕಾರಿಗಳು, ಒಳ್ಳೆ ರಾಜಕಾರಣಿಗಳು ಕೂಡ ತುಂಬ ಹತ್ರದಿಂದ ನೋಡಿದ್ದೀವಿ. ಅವ್ರು ಬಿಟ್ಟು ಈ ಭ್ರಷ್ಟರು ಇದ್ದಾರೆ ನೋಡಿ, ಜನರ ಹೊಟ್ಟೆಯನ್ನು ಒಡೆದು ಈಗ ಬಡವರ ಕರಳನ್ನು ಕಿವಿಚಿ ಅದನ್ನಲ್ಲಿ ಆಹಾರ ತಿಂತಾ ಇದ್ದಾರಲ್ಲ, ಅಂಥವ್ರ ಬಗ್ಗೆ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಅವ್ರ ಹೊಟ್ಟೆ ಹೊಡೆದು.
ನಂಗೆ ತುಂಬ ತುಂಬ ನೋವಿದೆ ಅಂಥವ್ರ ಬಗ್ಗೆ. ಏನು ತೊಗೊಂಡೋಗಲ್ಲ ಹೋಗುವಾಗ, ಎಲ್ಲ ಬಿಟ್ಟು ಹೋಗ್ಬೇಕು.
ಹ್ಞೂ
ತೊಗೊಂಡೋಗಿದ್ದು ಒಂದೇ ಒಂದು ಉದಾಹರಣೆ ಇಲ್ಲ ಈ ಪ್ರಪಂಚದಲ್ಲಿ.
ಹ್ಞೂ
ಮೇಲ್ಗಡೆ ಒಂದು ಮೊನ್ನೆ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ಅಪ್ಪ ಒಂದು ಯಮ ಬ್ಯಾಂಕ್ ಅಂತ ಓಪನ್ ಮಾಡಿಸ್ಬೇಕಣೆ ಅಂದೆ. ಅಣ್ಣ ಏನಣ್ಣ ಅಂದರು. ಯಮ ಬ್ಯಾಂಕ್ ಆಫ್ ಯಮ ಅಂದೆ.
ಹ್ಞೂ
ಪ್ರಧಾನ ಕಚೇರಿಯಲ್ಲಿ ಬ್ರಾಂಚ್ ಇಲ್ಲಿ ಅಂದೆ. ಯಾಕಣ್ಣ ಪ್ರಧಾನ ಕಚೇರಿಯಲ್ಲಿ? ಓ ಯಮ ಇರೋದಲ್ಲೇ ಅಲ್ವಾ?
ನರಕಲೋಕ.
ಹಾಂ, ಇದು ತೋರಿಸ್ಬೇಕು. ಯಾಕಂದ್ರೆ ಯಮ ಹೆಂಗೆ ಬಾಂಡಿಲ್ ಹಾಕ್ತಾರೆ, ಇದೆಲ್ಲ ಹಳೆ ಕಾಲದಲ್ಲಿ ನೋಡಿರ್ತೀರ ನೀವು ದೇವಸ್ಥಾನಗಳಲ್ಲಿ, ತಪ್ಪು ಮಾಡಿದವ್ರಿಗೆ ಎಣ್ಣೆ ಬಾಂಡಿಲ್ ಹಾಕೋದು, ಇದೆಲ್ಲ ಒಂದು ಚಿತ್ರ ಚಿತ್ರಗಳಿತ್ತು.
ಹೌದು ಹೌದು ಹೌದು, ನಿಜ ಒಂಬತ್ತು ರೀತಿ
ಆ ಥರದ್ದು ಬ್ಯಾಂಕ್ ಆಫ್ ಯಮ ಅಂತ ಓಪನ್ ಮಾಡಿಸ್ಬಿಟ್ಟು ಇವ್ರಿಗೆಲ್ಲ ಒಂದು ಅಕೌಂಟ್ ಓಪನ್ ಮಾಡಿಸ್ಬೇಕು, ಇಲ್ಲಿ ತೋರಿಸ್ಬೇಕಿಲ್ಲಿ ಒಂದೊಂದಾಗಿ ಹಿಂಗಿರುತ್ತೆ ನೋಡ್ರೆ, ಹೆಂಗೆ ಅನುಭವಿಸ್ತೀರಾ, ಮಾಡಬೇಡಿ ಅಂತ ಅಂದ್ಬಿಟ್ಟು.
ನರಕದ ದರ್ಶನವನ್ನು ಮಾಡಿಸಬೇಕು. ಓ, ಹಿಂಗೆ ಹಿಂಗಿರುತ್ತೆ ಅಂತ.
ಏನು ಸರ್ ನಿಮ್ಮ ಥಾಟ್ ಪ್ರೊಸೆಸ್ ಅಂದರು. ಮತ್ತು ಇನ್ನು ಹೆಂಗ್ರಿ ಇವ್ನು ತಿದ್ದೋದು, ಹೆಂಗ್ರಿ ತಿದ್ಲಿಕ್ಕಾಗುತ್ತೆ? ಕಣ್ಣು ಮುಂದೆ ಒಬ್ಬ ಕಡು ಬಡವ ಅವನು ಫುಟ್ಪಾತ್ನಲ್ಲಿ ನರಳ್ತಾ ಇರ್ತಾನೆ, ಇವ್ರಿಗೆ ಫೋನ್ ಇಟ್ಕೊಂಡು ಐಷಾರಾಮಿ ಕಾರಲ್ಲಿ ಹಿಂಗೆ ಹೋಗ್ತಾ ಇರ್ತಾರೆ.
ಹ್ಞೂ
ನನಗೆ ಫಸ್ಟು ಇವತ್ತಿಗೂ ಯಾವುದೇ ಕಾರಲ್ಲಿ ಹೋಗ್ಲಿ, ಯಾರ ಜೊತೆಲಿ ಹೋಗ್ಲಿ ಸರ್, ನನ್ನ ಕಣ್ಣು ಹೋಗೋದು ಫುಟ್ಪಾತ್ ಮೇಲೆ. ಯಾವ ತಾಯಿ ಹಣ್ಣು ಮಾರ್ತಾ ಇರ್ತಾರೆ, ಸಣ್ಣ ಮಗು ಇರುತ್ತೆ, ಮೂಗಲ್ಲಿ ಗೊಣ್ಣೆ ಸೋರ್ತಾ ಇರುತ್ತೆ, ಕೆಳಗಡೆ ಚಡ್ಡಿ ಇರಲ್ಲ, ಯಾವುದೋ ಒಂದು ಎಲ್ಲೋ ಏನಂತೀರಿ ಹಳದಿ ಬಣ್ಣದ ಒಂದು ಪ್ಲಾಸ್ಟಿಕ್ ಅವರು, ಬ್ಲೂ ಕಲರ್ ಪ್ಲಾಸ್ಟಿಕ್ ಅವರು, ಆ ಥರ ಅಂಗಡಿಗಳು ಜ್ಞಾಪಕ ಬರ್ತದೆ ನನಗೆ. ನೋಡ್ತೀನಿ ನಾನು.
ಕೆದರಿದ ಕೂದಲು, ಹರಿದ ಅಂಗಿ.
ಹಾಂ, ಅದು ನೋಡಿದಾಗ ನನಗೆ ಅಪ್ಪ ಅನ್ಸುತ್ತೆ, ಏನೇ ನಾನು ಏನು ನಾನೇನು ಎಷ್ಟೊಂದು ಮಾಡ್ಲಿಕ್ಕಾಗುತ್ತೆ ಸರ್.
ಹ್ಞೂ ಹ್ಞೂ
ಸಜ್ಜನ ರಾಜಕಾರಣಿಗಳು ಅನ್ನೋರು ಎಲ್ಲೋ ನಮ್ಮ ಪ್ರಧಾನಮಂತ್ರಿಗಳಿದ್ದಾರೆ, ಅಪರೂಪ.
ಅಪರೂಪ ಅಂತ ಖಾಲಿ
ಪ್ರಧಾನಮಂತ್ರಿ ಹೇಳ್ತಾರೆ ಅಷ್ಟೊಂದು ಫಿಫ್ಟಿ ಪರ್ಸೆಂಟ್ ಎಲ್ಲ ಕೆಲಸ ಮಾಡಿಬಿಟ್ರೆ ಯಾವುದೇ ಪಕ್ಷ ಆಗಿರಲಿ, ಪಕ್ಷಾತೀತರಾಗಿ ನೀವು ಅದನ್ನ ಅಡಾಪ್ಟ್, ಒಳ್ಳೇದು ಅಡಾಪ್ಟ್ ಮಾಡ್ಕೊಳ್ರಿ.
ಸತ್ಯ.
ಈ ನಮ್ಮ ದೇಶ ಉದ್ಧಾರ, ದೇಶ ದೇಶ ಉದ್ದ ಉದ್ಧಾರ ಆಗುತ್ತೆ ಸರ್, ಅದ್ಭುತವಾಗಿ ಉದ್ಧಾರ ಆಗುತ್ತೆ ನಮ್ಮ ದೇಶ. ನಾನು, ನನ್ನ ಮಕ್ಕಳು, ಎಂಡ್ರು ಜಾಸ್ತಿ ಇದ್ರೆ ಹೆಂಡತಿ ಮಕ್ಕಳು, ಎಂಡ್ರು ಮಕ್ಕಳು, ಆಯ್ತಾ, ಆಮೇಲೆ ಅವ್ರ ಚೇಲಾಗಳು, ಅವರಲ್ಲಿ ಸಂಬಂಧಿಕರು.
ಹಾಂ, ಯಾಕಂದರೆ ಎಲೆಕ್ಷನ್ ಟೈಮಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿದ್ರೆ ಸಂಬಳ ನೋಡಿದ್ರೆ ಎರಡು ಲಕ್ಷ. ನೀವು ಐದು ವರ್ಷ ಜ ಅವರ ಅಧಿಕಾರಿ ಅಧಿಕಾರ ಪೂರೈಸಿದ್ರು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಒಟ್ಟು ಸಂಬಳ ಆಗಲ್ಲ. ಆದರೆ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಗೆದ್ದು ಬಂದಿರ್ತಾರೆ. ಅದನ್ನ ಹೆಂಗಾದರೂ ಮಾಡಿ ವಾಪಸ್ ತಗೊಂಬೇಕು, ಬೇರೆ ದಾರಿ ಇಲ್ಲ.
ಅದು ಇಪ್ಪತ್ತು ಕೋಟಿ ಆದ್ರೆ ಪರವಾಗಿಲ್ವೇ?
ಹಾಂ,
ಇನ್ನೂರು ಕೋಟಿ, ಮುನ್ನೂರು ಕೋಟಿ, ಐನೂರು ಕೋಟಿ, ಆರ್ನೂರು ಕೋಟಿ, ಸಾವಿರ ಕೋಟಿ, ಇವ್ರಿಗೇನು ಇದೇ ಇಲ್ವಾ ಇವರಿಗೆ?
ಹಗರಣ,
ನಾನು ಹೇಳೋದು ತೃಪ್ತಿನೇ ಇಲ್ಲ.
ತೃಪ್ತಿನೇ ಇಲ್ಲ.
ಅದೇನೋ ಆ ಪೇಪರ್ ತಿಂತಾರಾ?
ಬದುಕಿನ ಅನಿಶ್ಚಿತತೆ ಅವರು ಯೋಚನೆ ಮಾಡಿರೋ,
ಹಾ, ಅದು ಕೋವಿಡ್ ಬಂದು ಹೋದ್ಮೇಲೆ ಕೂಡ
ನನ್ನ ಮಕ್ಕಳಿಗೆ ಇದಾಗ್ಬೋದು, ಅವರು ನರಳ್ಬೋದು, ನಾನು ಎಷ್ಟು ಮಾಡಿ.
ಸರ್ ನರಳು ಕೂಡ ಕೆಲವರು ಇದ್ದಾರೆ, ಉದಾಹರಣೆ ಬೇಡ, ಕೆಲವರು ನರಡಿ ಕೂಡ ಹನ್ನೊಂದನೇ ದಿನಕ್ಕೆ ಹನ್ನೆರಡನೇ ದಿನಕ್ಕೆ ಮರ್ತೋಗ್ತಾರೆ ತಿಥಿ ಆದಮೇಲೆ.
ಹಾಂ, ಬುದ್ಧಿ ಬಂದಿಲ್ಲ. <laughs> ಹೌದು ಹೌದು ಹೌದು.
ಇಂಥ ಪರಿಸ್ಥಿತಿ ಆಗಿದೆಯಲ್ಲ ಸರ್.
ಕಾಂಚನ ಕಾಮಿನಿ ಎರಡರಿಂದ ತುಂಬ ಕೆಟ್ಟು ಹೋದಾಗ ಅವರಿಗೆ ಧರ್ಮ ಮರೆತು ಹೋಗುತ್ತೆ. ಕಾಂಚನ ಕಾಮ, ಕಾಮಿನಿ ಹೆಣ್ಣು ಹಣ.
ಹಾಂ, ಸತ್ಯ. ಹನ್ನೊಂದು ಹನ್ನೊಂದನೇ ದಿನಕ್ಕಿನ್ನ ಶೋಕ ಇನ್ನು ಹಂಗೆ ಇರುತ್ತೆ ಮನೆಯಲ್ಲಿ. ಹನ್ನೆರಡನೇ ದಿನಕ್ಕೆ ಮರ್ತೋಗ್ತಾರೆ. ಎಂಥ ಸಮಾಜದಲ್ಲಿದ್ದೀವಿ ನಾವು? ಮತ್ತೆ ಸ್ಟಾರ್ಟು, ಹಾಂ, ಯಾವೊಂದು ಲೂಟ್ ಮಾಡೋಣ, ಯಾವೊಂದು ಕಬ್ಜಾ ಮಾಡೋಣ, ಏಯ್ ನಡೆಯೋ ಮಾಡೋಣ.
ಹಾಂ
ಎಂಥದ್ರಿ, ನಾಳೆ ನೀವು ಹಿಂಗೆ ಹೋಗೋದು.
ಹೌದು,
ನೀವು ಮಾಡಿದ ಕರ್ಮ ನೀವು ಇಲ್ಲೇ ಅನುಭವಿಸ್ಬೇಕು. ನಮಗೆ ಟೈಮ್ ಇಲ್ಲ ಅಂತೀವಿ, ಮೇಲ್ಗಡೆ ಭಗವಂತನ ಟೈಮ್ ಇದೆಯಾ ಸರ್?
ಎಲ್ಲ ಲೆಕ್ಕ ಇದೆ.
ಹಾಂ, ಅವ್ರಿಗೆ ಟೈಮ್ ಇದೆಯಾ? ಇಲ್ಲೇ ಚುಕ್ತ ಮಾಡಿ ಹೋಗ್ಬೇಕು. ನಿಮ್ಮ ಲೆಕ್ಕನ ಕರೆಕ್ಟಾಗಿ ಹೇಳಿದ್ರಿ. ಲೆಕ್ಕ ಇದೆ ಅಂದ್ರಲ್ಲ, ನಿಮ್ಮ ಒಳ್ಳೆಯದನ್ನು ಇಲ್ಲೇ ಕೊಡ್ತಾನೆ ಭಗವಂತ, ಕೆಟ್ಟದ್ದು ಕೂಡ ಇಲ್ಲೇ ನಾವು ಕೊಟ್ಟು ಉತ್ತರ ಕೊಟ್ಟು ಹೋಗ್ಬೇಕಾಗುತ್ತೆ.
ಹೌದು. ರಾಜಣ್ಣ ಅವರು, ರಾಜ್ಕುಮಾರ್ ಮಹಾನ್ ಭಾವರು ಅವರು ಈ ಈ ಸಂಸ್ಥೆ ಕುರಿತು ಏನಾದರೂ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರ ಅಥವಾ ಅವ್ರ ಒಡನಾಟ ಹೇಗಿತ್ತು?
ಅಣ್ಣ ಅವರು ಭಕ್ತಿಗೀತೆಗಳು ಮೊಟ್ಟ ಮೊದಲ ಬಾರಿಗೆ ಹಂಸಲೇಖ ಅವ್ರದ್ದು, ಹಂಸಲೇಖ ಜಿ ಅವರು ಮತ್ತು ಅಣ್ಣ ಅವರು ಕಾಂಬಿನೇಷನಲ್ಲಿ ಅಯ್ಯಪ್ಪ ಸ್ವಾಮಿ ಬಗ್ಗೆ ಮಾಡಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ನೀಲಿಮಲೆಯ ಜೀವದೊಡೆಯ ಅಂತ ಮದ್ರಾಸ್ನಲ್ಲಿ ಪ್ರಸಾದ್ ಸೆವೆಂಟಿ ಎಮ್ ಎಮ್ ಅಲ್ಲಿ ಬಿಡುಗಡೆ, ಸಾರಿ ರೆಕಾರ್ಡಿಂಗು ಅಣ್ಣ ಮನೋಹರ್ ನಾಯ್ಡು ಅವರು ಕೊಟ್ಟಿದ್ದ ಐಡಿಯಾ ಅದು.
ಓಹೋ, ಅಲ್ಲಿ ರೆಕಾರ್ಡ್ ಚೆನ್ನೈಯಲ್ಲಾಗಿತ್ತು.
ಹ್ಞೂ ಮೊಟ್ಟ ಮೊದಲ ಹಂಸಲೇಖಾಜಿಯವರ ಭಕ್ತಿಗೀತೆಗಳ ಧ್ವನಿ ಸುರುಳಿ. ನಲವತ್ತೈದು ದಿನ ಅವರು ಮಹಾಭಕ್ತರು, ಎಲ್ಲ ದೇವ್ರಿಗೂ ಭಕ್ತರು. ಅಯ್ಯಪ್ಪ ಸ್ವಾಮಿ ಅಂದರೆ ಮಹಾಭಕ್ತರು ಅಣ್ಣವರು.
ಆ ಗಂಧರ್ವ ಧ್ವನಿ.
ಹ್ಞೂ ನಲವತ್ತೈದು ದಿನ ಮಡಿಲಿದ್ದು
ಓ, ಎಷ್ಟು ಹಾಡಾಗಿದೆ ಅದರಲ್ಲಿ?
ಆ ಒಂಬತ್ತು ಒಂಬತ್ತು ವರ್ಷ ಮಡಿಯಲ್ಲಿ ನಲವತ್ತೈದು ದಿನ ಮಡಿಲಿರ್ತಾರಲ್ಲ ಸರ್, ಮಾಲೆ ಹಾಕ್ಕೊಂಡು ಆ ಮಡಿಲಿದ್ದಾಗ ಆಡಿದ್ದಂತ ಹಾಡೋದು.
ಒಂಬತ್ತು, ನಲವತ್ತೈದು ದಿನ ತಗೊಂಡ್ರು ಮಡಿಗೆ. ಓ,
ಅದಕ್ಕೆ ನಿಮಗೆ ಕೇಳಿದಾಗ ವೈಬ್ರೇಷನ್ ಆಗುತ್ತೆ.
ಅಂದರೆ ಅದಕ್ಕೋಸ್ಕರ ಮಾಲೆ ಹಾಕಿದ್ದ ಅಥವಾ ದೇವ್ರಿಗೆ ಹಾಕಿದ್ರು?
ಇಲ್ಲ, ಮಾಲೆ ಹಾಕ್ತಾರೆ, ಪ್ರತಿ ವರ್ಷ ಹಾಕ್ತಾ ಇದ್ರು, ಆ ಟೈಮಲ್ಲಿ ಆಡೋರು.
ಓಯೋ ಹೋ ಹೋ,
ಬರೀ ಮಹಾಭಕ್ತಿ. ಅದರಲ್ಲಿ ನೀವು ಇನ್ ಲೆಕ್ಕ ಹಾಕೊಳ್ಳಿ, ಆ ಸ್ವಾಮಿ ಮಾಲೆ ಹಾಕೊಂಡಾಗ ಇನ್ನು ಯಾವ ರೀತಿ ಇರ್ತಾರಂತ
ಕಲ್ಲ ಎಂತ ಮಹಾ. ಹೌದು ಹೌದು, ಅದ್ರ ಪರಿಣಾಮ ಎಂದಿಗಿಂತ ತುಸು ಹೆಚ್ಚೇ ಇರುತ್ತೆ ಅವಾಗ.
ಜಾಸ್ತಿ ಇರುತ್ತೆ.
ಹೌದು ಹೌದು.
ಅದರಲ್ಲಿ ಅವ್ರು ಇವತ್ತಿಗೂ ನೀವು ಆ ಧ್ವನಿ ಸುರುಳಿ ಕೇಳಿದ್ರೆ ನೀಲಿಮಲೆಯ ಜೀವದೊಡೆಯ ಗೊತ್ತಾಗುತ್ತೆ ನಿಮಗೆ.
ನೀಲಿಮಲೆಯ ಜೀವದೊಡೆ.
ಜೀವದೊಡೆಯ
ಓಕೆ, ಅವ್ರು ಅವ್ರು ನಿಮ್ಮ ಜೊತೆ ಏನಾದರೂ ಅಣ್ಣವ್ರು ಏನಾದರೂ ಮಾತುಕತೆ
ಮಾಡಿದ್ದೆ ಸರ್ ಸಾಕಷ್ಟು ಸಲ. ಇದೇ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದಾಗ ಪುನೀತ್ ಅವ್ರ ಫಾರ್ಮ್ ಇತ್ತಲ್ಲ ಮೈಸೂರು ರೋಡಲ್ಲಿ, ಅಲ್ಲೇ ಮಾಲೆ ಮಾಲೆ ಹಾಕ್ತಾ ಇದ್ದಿದ್ದು.
ಏನು ಹೇಳೋರು ಅವರು? ಹಾಂ ಹೌದು. ಹಾಂ ಹಾಂ.
ಅವ್ರು ನೋಡೋಕ್ಕೆ ಒಂದು ಆನಂದ. ಅದು ಎಸ್ಪೆಷಲಿ ಶಬರಿಮಲೆ ಹೋಗೋ ಟೈಮಲ್ಲಿ ಕರೆದು ಅನ್ನದಾನ, ಬಟ್ ಪೂಜೆ ಮಾಡಿ ಎಲ್ಲ ಅನ್ನದಾನ ನಡೆಯೋದು. ಆ ಟೈಮಲ್ಲಿ ಅವ್ರು ನೋಡಬೇಕು.
ಇನ್ನೂ ಸ್ವಲ್ಪ ಆರೋಗ್ಯವಾಗಿದ್ದಾಗಲೇ ನೀವು ಎಂಥ ಪುಣ್ಯವಂತರು ಸರ್ ನೀವು.
ಚೆನ್ನಾಗಿದ್ದಾಗೆ ನೋಡಿದ್ದೆ ಸರ್. ಮುಖದಲ್ಲಿ ಆ ತೇಜಸ್ಸು, ಧ್ವನಿಯ ಭಕ್ತಿ ಪ್ರಧಾನ ಧ್ವನಿ.
ಧ್ವನಿಯ ಸ್ಪಷ್ಟತೆ, ಕನ್ನಡ ಮಾತಾಡ್ತಿದ್ರೆ.
ಆಮೇಲೆ ಹಾಡಬೇಕು ಅಂದರೆ ಪ್ರತಿಯೊಂದು ದೇವರ ಹಾಡುಗಳು ಭಕ್ತಿಯಿಂದನೇ ಆಡಿರೋದವರು.
ಹ್ಞೂ
ಅದಕ್ಕೆ ಅಷ್ಟು ಚೆನ್ನಾಗಿರೋದು ಸರ್ ಅದು ಮೂಡಿ ಬಂದಿರೋದು.
ಏನು ತಯಾರಿ ಮಾಡ್ಕೊಳೋರು ಅವರು?
ಚಿ ಉದಯಶಂಕರ್ ಅವರ ಅದ್ಭುತವಾದ ಸಾಹಿತ್ಯ,
ಓಕೆ
ಸಂಗೀತ ನಿರ್ದೇಶಕರು ಕೂಡ ಅದ್ಭುತವಾಗಿ ಸಂಗೀತ ನಿರ್ದೇಶನ ಮಾಡ್ತಾ ಇದ್ರು.
ಓಕೆ.
ಸುಲಲಿತವಾದ ಹಾಡು, ಸುಲಲಿತವಾದ ಪದಗಳು.
ಒಂದು ಹಾಡಿಗೆ ಎಷ್ಟು ಸಮಯ ತಗೊಳ್ತಿದ್ರು ಅಣ್ಣವರು?
ಸರ್ ಡಿಪೆಂಡ್ಸ್. ಒಂದು ಏನಾಗುತ್ತೆ ಅಂತಂದರೆ, ಮನುಷ್ಯ ಇವತ್ತಿದ್ದಂಗೆ ನಾಳೆ ಇರೋಕ್ಕಾಗಲ್ಲ ಹಾಡುವಾಗ.
ಓಕೆ, ನಿಜ ನಿಜ ನಿಜ, ಎಲ್ಲ ಸಮಯದಲ್ಲೂ ಒಂದೇ ಥರ.
ಯಾ ಭಗವಂತ ಯಾವ ಯಾವ ರೀತಿ ಮೂಡು, ಯಾವ ರೀತಿ ಶಕ್ತಿ ಕೊಡ್ತಾರೋ ಆ ಥರ ಆಡ್ಬಿಡೋರು.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ಗಾಯಕರಾಗಲಿ ಅದು. ಈ ಪ್ರಪಂಚದಲ್ಲಿ ಗಾಯಕರಿಗೆ ಅದೊಂದು ಅನುಗ್ರಹ, ಅನುಗ್ರಹದಲ್ಲಿ ಆ ಪ್ರೇರಣೆ ಆದಾಗಲೇ ಒಳ್ಳೆ ಹಾಡು ಬರೋದು.
ಹೌದು ಹೌದು. ಅಣ್ಣವರು ತುಸು ಹೆಚ್ಚೇ ಅನುಗ್ರಹ ಪಡೆದಿದ್ರು.
ಇಲ್ಲ ಸರ್, ಖಂಡಿತ ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಹಿಂದಿ ಗಾಯಕರು ಕನ್ನಡಕ್ಕೆ ಆಗಮಿಸುವ ಆ ಆ ಕಾಲ ಅಥವಾ ಈಗಲೂ ಇದೆ, ಬಟ್ ಅದು ಕ ಸ್ವಲ್ಪ ಆಡಿಯನ್ಸ್ನ ಜಾಸ್ತಿ ಮಾಡ್ತು ಅಂತ ನಿಮಗನ್ಸುತ್ತಾ? ಸೋನು ನಿಗಮ್, ಜಯಂತ್ ಅಥವಾ ಕುನಾಲ್ ಗಾಂಜ್ವಾಲ ಅಥವಾ ಉದಿತ್ ನಾರಾಯಣ್ ಅವರು ಅಥವಾ ಸಾನು ಕುಮಾರ್ ಸಾನು ಅವರು, ಶ್ರೇಯಾ ಘೋಷಾಲ್ ಅವರು, ಇವರ ಆಗಮನ ಸ್ವಲ್ಪ ಆಡಿಯನ್ಸ್ನ ಇನ್ನೂ ರೀಚ್ ಆಗ್ಲಿಕ್ಕೆ ಉಪಯೋಗ ಆಯಿತು ಅಂತ.
ಹ್ಞೂ ಹ್ಞೂ ಇಲ್ಲಿ ನೋಡಿ ಸರ್, ನನಗೆ ಹಿಂದಿ ಗಾಯಕರು ಅಂತ ಹೇಳೋದಕ್ಕಿಂತ ಗಾಯಕರು
ಹ್ಞೂ ಗಾಯಕರು
ಗಾಯಕರು ಸಾಧನೆ ಎಲ್ಲಿದೆಯೋ ಅವ್ರು ಆಟೋಮೆಟಿಕ್ಕಾಗಿ ವಿಶ್ವವಿಖ್ಯಾತರಾಗ್ತಾರೆ.
ಅದಕ್ಕೆ ಮಿತಿ ಇಲ್ಲ.
ಇಲ್ಲ ಇಲ್ಲ, ಸಂಗೀತಕ್ಕೆ ಇಲ್ಲ.
ಓ, ಈ ಈ ಕಡಲು.
ಬಟ್ ಕನ್ನಡದ ಗಾಯಕರು ಅಂತ ಬಂದಾಗ ನಾನು ಫಸ್ಟು ಟಿಕ್ ಹಾಕ್ತೀನಿ. ಯಾಕಂದರೆ ನಮ್ಮ ಭಾಷೆಯಲ್ಲಿ ಸಾಧನೆಯನ್ನು ಮಾಡಿ ಜೀವನವನ್ನು ತ್ಯಾಗ ಮಾಡಿ ನಮ್ಮ ಭಾಷೆಗೋಸ್ಕರ ಸೀಮಿತವಾಗಿಟ್ಟಿರುವಂಥ ಗಾಯಕರು ಗಾಯಕಿಯರು ಬಹಳ ಬಹಳ ಜನ ಇದ್ದಾರೆ.
ಹ್ಞೂ ಕನ್ನಡ ಸಂಸ್ಕೃತಿಗೆ ಅವರ ಕೊಡುಗೆ ಇದೆ.
ಹೌದು, ಇಲ್ಲಿಂದಲೇ ಹುಟ್ಟು ಬೆಳೆದವರು. ಇಲ್ಲಿ ಪ್ರಾಮುಖ್ಯತೆ ಕೊಡಲೇಬೇಕು. ನಾನು ಇದು ಯಾವಾಗಲೂ ನಾನು ಹೋರಾಟ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ.
ಈ ನೆಲದ ಸೊಗಡು ಜಾಸ್ತಿ ಇರುತ್ತೆ ಅವರಲ್ಲಿ.
ಸೊಗಡು ಜಾಸ್ತಿ ಇರುತ್ತೆ, ಉಚ್ಚಾರಣೆಗಳು ಚೆನ್ನಾಗಿರುತ್ತೆ, ಭಾವ ತುಂಬ ಇರ್ತಾರೆ, ಸ್ಪಷ್ಟತೆ ಇರುತ್ತೆ.
ಹೌದು, ಭಾವ ತುಂಬಿ ಹಾಡ್ತಾರೆ, ಸ್ಪಷ್ಟತೆ ಇರುತ್ತೆ,
ನೀವು ಅವ್ರಿಗೆ ಕೊಡಬೇಡಿ, ಅವ್ರಿಗೆ ಆಡಿಸ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಅವ್ರಿಗೂ ಕೂಡ ಪ್ರತಿಯೊಂದು ಭಾಷೆ ಬಗ್ಗೆ ಪ್ರೀತಿ ಇರಬೇಕು, ಅವ್ರಿಗೂ ಇರಬೇಕು.
ಅವ್ರಿಗೂ ಇರಬೇಕು. ಓಕೆ, ಈ ಸೋನು ನಿಗಮ್ ಅವರು ಈ ವಿವಾದ ಹೆಂಗ್ ಹೆಂಗೆ ನೋಡ್ತೀರಿ ನೀವು ಅದನ್ನು?
ಆ್ಯಕ್ಚುಲಿ ನನ್ನ ಪ್ರಕಾರ ಯಾವುದೇ ಗಾಯಕರು ವಿವಾದಕ್ಕೆ ಬರಲೇಬಾರ್ದು, ಬೇಕಾಗಿಲ್ಲ.
ಓಕೆ, ಅವ್ರು ಅವರ ಶಾರದೆ ಪುತ್ರರಾಗೇ ಇರ್ಬಿಡ್ಬೇಕು,
ಅಷ್ಟೇ ಅಷ್ಟೇ ಸರ್, ಸಿಂಪಲ್.
ಅದರಲ್ಲೂ ಗಾಯಕರು
ಗಾಯಕರು ಗಾಯಕಿಯರು ಮಾತ್ರ ಸತ್ಯ.
ಅವ್ರನ್ನ ಯಾಕಂದರೆ ಹಂಗೆ ಅಲ್ಲಿಟ್ಟಿರ್ತಾರೆ ಜನ.
ಸಾಹಿತಿಗಳು ಅಷ್ಟೇ, ಅವ್ರ ಪುಸ್ತಕವನ್ನು ಓದಿ ಇನ್ಸ್ಪೈರ್ ಆಗಿರ್ತೀವಿ ನಾವು.
ಹ್ಞೂ ಅವ್ರನ್ನ ಒಂದು ದೊಡ್ಡ ಮಟ್ಟದಲ್ಲಿ ಇಟ್ಟಿರ್ತೀವಿ.
ಎಕ್ಸಾಕ್ಟ್ಲಿ, ನಾವು ಹಂಗೆ ಇದು ಬಿಡ್ಬೇಕದು.
ನೀವೇನೋ ಚಿಕ್ಕ ಪದಗಳನ್ನ ಆಡಿ ಚಿಕ್ಕವರಾಗ್ಬಿಟ್ರೆ ಇಡೀ ವರ್ಷಾಂತರ ಸಾಧನೆನೆಲ್ಲ ಒಂದ್ಸಲಿ.
ಏ ಆಗ್ಬಾರ್ದು ಆಗ್ಬಾರ್ದು. ಹೌದು, ಯಾರೇ ಸಂಗೀತ ನಿರ್ದೇಶಕರು ಇರ್ಬೋದು, ಯಾರೇ ಇರ್ಬೋದು ಸರ್, ಗಾಯಕರು ಇರ್ಬೋದು, ಗಾಯಕಿಯರು ಇರ್ಬೋದು, ಯಾವುದೇ ಸಮಾಜ ವಿರೋಧಿ ಕೆಲಸಗಳು ಮಾಡಬಾರ್ದು. ಜೊತೆಗೆ ಸಮಾಜಕ್ಕೆ ವಿರೋಧವಾಗಿ ಪದಗಳನ್ನು ಹೇಳಿ ಸಿಗಾಕೊಂಡು ಮಾತಾಡಲೂಬಾರ್ದು.
ಬಟ್ ಸೋನು ನಿಗಮ್ ಅವರ ಅವತ್ತು ಹಂಗೇನೋ ಮಾತಾಡಿದ್ರೆ ನೀವೇನು ಪ್ರತಿಕ್ರಿಯೆ ಕೊಟ್ರಿ ಅದಕ್ಕೆ?
ನಾನು ಹೇಳಿದೆ, ಇಲ್ಲ, ಸೋನು ನಿಗಮ್ ಅವ್ರು ಮಾಡಿದ ತಪ್ಪು ಅಂತ.
ತಪ್ಪು.
ಯಾಕಂದರೆ ಯಾವುದೇ ಕಾರಣಕ್ಕೂ ನೋಡಿ ಸರ್, ಏನಾಗುತ್ತೆ, ತಾಯಿ ತಾಯೇ, ಎಲ್ಲ ಎಲ್ಲ ತಾಯಿನೂ ತಾಯಿ.
ಹ್ಞೂ
ನಿಮ್ಮ ತಾಯಿ ನಿಮ್ಮ ತಾಯಿ, ನಮ್ಮ ತಾಯಿ ನಮ್ಮ ತಾಯಿ.
ಹೌದು
ನಮ್ಮ ತಾಯಿ ನಾನು ಪ್ರೀತಿ ಮಾಡ್ತೀನಿ, ನಿಮ್ಮ ತಾಯಿ ನೀವು ಪ್ರೀತಿ ಮಾಡ್ತೀರಿ, ತಾಯಿ ಅಲ್ವಾ,
ಹೌದು, ಭುವನೇಶ್ವರಿ.
ತಾಯಿ ಅಲ್ವಾ. ಸೊ ಈ ತಾಯಿ ನಿಮಗೆ ಯಶಸ್ಸು ಎಲ್ಲ ಕೊಟ್ಟಾಗ ತಾಯಿ ಅಂತ ಅಕ್ಸೆಪ್ಟ್ ಮಾಡ್ಬಿಡಿ, ಮುಗಿದೋಯ್ತು.
ಹ್ಞೂ ಹ್ಞೂ ಜಾನಕಿ ಅಮ್ಮ ಅವರು ಕನ್ನಡ ಕಲ್ತಿದ್ರು, ಸ್ವಲ್ಪ ಮಾ ಅವ್ರು ಮಾತಾಡ್ತಿದ್ರು. ಬಟ್ ಉಳಿದ ಗಾಯಕರು ಯಾಕೋ ಆ ಪ್ರಯತ್ನನೇ ಮಾಡಲಿಲ್ಲ, ಬಂದು ಹಾಡ್ಬಿಟ್ಟು ಹಂಗೆ ಹೊಂಟೋಗೋರು.
ಇಲ್ಲ, ಎಸ್ ಪಿ ಅವರು,
ಅಲ್ಲ, ಅವರು ಅವರು ಬೇರೆ, ಇವರು ಹಾಡೋರು.
ಪಿ ಬಿ ಶ್ರೀನಿವಾಸ್ ಸಾಹೇಬ್,
ಉಳಿದ ಕೆಲವು ಹಿಂದಿ ಗಾಯಕರು
ಇಲ್ಲ ಇಲ್ಲ. ಹಿಂದಿ ಗಾಯಕರು ಅಂದರೆ ಏನಾಗುತ್ತೆ ಅಂದರೆ ಸರ್, ಕೇಳಿ ಅವರು ಅದ್ಭುತವಾಗಿ ಹಾಡ್ತಾರೆ.
ಹ್ಞೂ
ಇವೆಲ್ಲ ಅದು ಸಾಹಿತ್ಯ ಕೊಟ್ಟರೆ ಆ ಲೆವೆಲ್, ಆ ಆಡೋ ಲೆವೆಲ್ ಆಗಿಬಿಡಿ.
ಸ್ವಲ್ಪ ಅವ್ರ ಭಾಷೆಯಲ್ಲಿ ಬರ್ಕೊಂಡ್ರು
ಅದು ಅದ್ರ ಬಗ್ಗೆ ನನಗೆ ಪ್ರೀತಿನೂ ಇದೆ, ಒಲವು ಇದೆ, ಅದಕ್ಕೆ ನಾನು ಹೆಮ್ಮೆ ಅಂತೀನಿ.
ಅವರು. ಅವರು ಅದ್ಭುತವೇ, ಹೌದು.
ಹಾಂ, ಅದು ಖಂಡಿತ ಅವರಿಗೆ ನಾನು ಆ ಗಾಯಕರು ಈ ಗಾಯಕರು ಅಂತ ಹೇಳೋದಿಲ್ಲ. ಅವ್ರು ಭಗವಂತ ತಾಯಿ ಆ ಥರ ಅದ್ಭುತವಾದ ಕಂಠ ಕೊಟ್ಟಿದ್ದೆ, ಆಡಲಿ, ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅವರು ನಾವು ಕೇಳಲಿಕ್ಕೆ ನಾವ್ಯಾರು? ಹೌದು.
ಹಂಗನ್ಬಿಟ್ಟು ನೀವು ಯಶಸ್ಸೆಲ್ಲ ಬಂದ ಮೇಲೆ ಇನ್ನೊಂದು ಭಾಷೆಯನ್ನು ದ್ವೇಷಿಸೋದು ನ್ಯಾಯ ಅಲ್ಲ.
ಹಾಂ,
ಆಮೇಲೆ ಇನ್ನೊಬ್ಬನ ಒಂಥರ ಹಿಂಗೆ ಕೆಳಗಡೆ ನೋಡೋದು ತಪ್ಪು, ಅದು ಮಾಡಬಾರ್ದು.
ಓಹೋ,
ಅದೇ ಆವೆಲ್ಲ ಹೇಳ್ದಲ್ಲ, ಯಾರು ದೊಡ್ಡವರಲ್ಲ ಸರ್ ಇಲ್ಲಿ.
ಹ್ಞೂ
ಮೂವತ್ತೆಂಟು ಸಾವಿರ ಹಾಡು ಹಾಡು ಹೇಳ್ದಂಥ ಎಸ್ ಪಿ ಬಾಲಸುಬ್ರಹ್ಮಣ್ಯ ಸಾಹೇಬರು ನಮ್ಮನ್ನು ತ್ಯಾಗ ತ್ಯಾಗ ಇಡೀ ಜೀವನವನ್ನು ತ್ಯಾಗ ಮಾಡಿ ತ್ಯಾಜಿಸ್ಬಿಟ್ಟು ಹೋಗ್ಬಿಟ್ರು.
ಅವ್ರ ಕಣ್ಮುಂದೆ ಬರಬೇಕು.
ಹಾಂ, ಪಿ ಬಿ ಶ್ರೀನಿವಾಸ್ ಸಾಹೇಬರು ಎಂತೆಂಥವ್ರು, ಎಂತ ಎಂತೆಂಥವ್ರು ಸರ್.
ನಿಜ ನಿಜ. ಯಾರಾದರೂ ಮೇಲೆ ಹೂವು ಹಾಕ್ಲಿಕ್ಕೆ ಬಂದರೆ
ಮೊಹಮ್ಮದ್ ರಫೀಜಿ, ಮುಖೇಶ್ ಜಿ, ಜಗದೀಶ್ ಸಿಂಗ್ ಜಿ, ಗಜಲ್ ದೊರೆ ಪಂಕಜ್ ದಾಸ್, ಅವರೆಲ್ಲ ಹೆಸರು ಬಿಟ್ಟೋದ್ರು, ಅವ್ರು ಆಡಿದಂಥ ಧ್ವನಿಯನ್ನು ಬಿಟ್ಟೋದ್ರು ಅಷ್ಟೇ. ಯಾವ ಕಾಂಟ್ರವರ್ಸಿ ಬರಲಿಲ್ಲ, ಕಾಂಟ್ರವರ್ಸಿ ಬೇಕಾಗಿಲ್ಲ. ಇವತ್ತು ಇವತ್ತು ಅವ್ರ ಹೆಸರು ಯಾಕೆ ಹೇಳ್ತೀವಿ ಅಂದರೆ ಅಂಥ ಅದ್ಭುತವಾದ ಸಾಧನೆಯನ್ನು ಮಾಡಿ ತ್ಯಾಗ ಮಾಡೋಗಿದ್ದಾರೆ.
ಹ್ಞೂ ಮತ್ತು ಅವ್ರು ಅದನ್ನು ಹಾಗೆ ಬಿಟ್ಟು ಬಿಟ್ಟು ಅವ್ರು ಹಂಗೆ ಹೊಂಟೋದ್ರು.
ಅದು ಸಂಗೀತದ ಸಂತರು
ಬೇರೆ ಅದಕ್ಕೆ ಕಲ್ಲಾಕೋ ಪ್ರಯತ್ನ ಅದನ್ನು ಬಿಟ್ಟು ಅವರೇನು ಬೇರೆ ಕಡೆ ಗಮನನೇ ಕೊಡಲಿಲ್ಲ.
ಬೇಕಾಗಿಲ್ಲ.
ಲೋಕವನ್ನು ಅದರಲ್ಲೇ ಉನ್ಮಾದದಲ್ಲಿ ತೇಲಿಸಿ ಅವ್ರು ಹಂಗೆ ಹಂಗೆ
ಇಲ್ಲ, ಅವ್ರಿಗೂ ಕಷ್ಟ, ಕಾರ್ಪಣ್ಯಗಳು, ಅವಮಾನಗಳು, ಅದು ಮತ್ತೊಂದು ಮತ್ತೊಂದು ಸಾಕಷ್ಟು ಆಗೇ ಇದೆ.
ಹ್ಞೂ ಇದ್ದೇ ಇರುತ್ತೆ ಎಲ್ಲವರ
ಅದು ಹೇಳಿದಲ್ಲ, ಮಹಾರೋಗಕ್ಕೆ ಈ ರೋಗಕ್ಕೆ ಬಂದಿಲ್ಲ ಅಂತ. ಸೊ ಇದು ಏನು ಮಾಡೋಕ್ಕಾಗಲ್ಲ, ಬಟ್ ಆದರೂ ಸಹಿಸ್ಕೊಂಡು ಸಾಧನೆ ಮಾಡಿ
ಮಾದರಿಯಾಗಿ ಆದರ್ಶವಾಗಿ ಹೊಂಟೋದ್ರು.
ಹೊರಟು. ಅದು ಹೆಸರು.
ಇವತ್ತಿನ ಕಡೆಯದಾಗ ನಾನು ಅದನ್ನು ಕೇಳೋಕೆ ಇಷ್ಟಪಡ್ತೀನಿ. ಏ ಸ್ವಲ್ಪ ಕನ್ನಡ ಚಿತ್ರರಂಗದ ಇನ್ನೂ ಬೇರೆ ಬೇರೆ ಬೆಳವಣಿಗೆ ಇರ್ಬೋದು, ಅವರವ್ರ ಬದುಕು ಮೊದಲಿನ ಒಗ್ಗಟ್ಟಿದೆ ಅಂತ ನಿಮ್ಗೆ ಅನ್ಸುತ್ತಾ, ಅಥವಾ ಯಾಕೋ ತಂದು ಹಾಕೋರು ಇವರೆಲ್ಲ ಜಾಸ್ತಿ ಅಂತ ನಿಮ್ಗೆ ಅನ್ಸುತ್ತಾ?
ತಂದಾಕೋರಿಗೆ ತಂದಾಕೋರು ಸಾವಿರ ಇರ್ತಾರೆ, ಹಾಕ್ಸ್ಕೊಳ್ಳೋರು ಎಂಥವ್ರು ನೀವು?
ಹ್ಞೂ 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 ಹ್ಞೂ
ನಿಮಗೆ ಬುದ್ಧಿ ಇಲ್ವಾ? ಯಾರೋ ಅವ್ರು ಇವರು ತಂದಾಕ್ತಾರೆ ಅಂದಾಗ ನನ್ನ ಸ್ವಯಂ ಬುದ್ಧಿ ಅಂತ ಇರುತ್ತಲ್ಲ ಸರ್, ಜಡ್ಜ್ಮೆಂಟ್ ಕೆಪಾಸಿಟಿ ನನಗಿರಬೇಕು.
ಹ್ಞೂ ಹೌದು
ನಾನು ತಂದಾಕೋರ್ ಬಗ್ಗೆ ನಾನು ಕೇರೆ ಮಾಡೋದಿಲ್ಲ.
ಹೌದು ಹೌದು. ಇದ್ದಾರಾ?
ಇರ್ತಾರೆ, ಹೇಳೋರಿದ್ರೆ ಹೇಳೋರು ಇಲ್ಲದೆ ಇರ್ತಾರೆ ಸರ್.
ಎಲ್ಲ ಕಡೆ ಇದ್ದಾರೆ, ಸತ್ಯ.
ಯಾವ ಏನು ಕೇಳ್ತೀರಾ ಅನ್ನೋದ್ರ ಬಗ್ಗೆ ಇಂಪಾರ್ಟೆಂಟು. ಒಳ್ಳೇದು ಕೇಳಿದ್ರೆ ಒಳ್ಳೇರು ಬರ್ತಾರೆ, ಕೆಟ್ಟದ್ದು ಕೇಳಿದ್ರೆ ನೀವು ಹಿತ್ತಾಳೆ ಕಿವಿ ಅಂತ ಏನೋ ಹೇಳ್ತಾರೆ ಗಾದೆಯಲ್ಲಿ.
ಹೌದು
ನೀವು ಹಿತ್ತಾಳೆ ಕಿವಿ ಹಾಕೊಂಡ್ರೆ ಬರೀ ಅಂತವರೇ ಬಂದು ನಿಮಗೆ ಶಂಕ ಓದ್ತಾರೆ,
ಹೌದು, ನೀವು ಯಾವುದನ್ನು ಬಯಸ್ತೀರೋ ಅಂಥವರೇ ಬರ್ತಾರೆ.
ಅದನ್ನೇ ಕೇಳ್ತಾರೆ. ಬಕೆಟ್ ಹಿಡಿಯೋರು ಅಂತಾರೆ ನಮ್ಮ ಗಾಂಧಿನಗರ ಲ್ಯಾಂಗ್ವೇಜಲ್ಲಿ. ಇದು ಏನೇನೋ ಇದೆ ಲ್ಯಾಂಗ್ವೇಜು ಅಂಥವ್ರು ನಾವು ಬೇಕಾಗಿಲ್ಲ ನಮಗೆ, ಗೊತ್ತಾಗ್ಬಿಡುತ್ತೆ ನಮಗೆ, ಬೇಡ ಅಂತ ಸಂಗ್ರಹ ಮಾಡಬಾರ್ದು.
ಹಾಂ ಹಾಂ
ಇಂಡಸ್ಟ್ರಿ ಚೆನ್ನಾಗಿರ್ಬೇಕು ಅಂತಂದ್ರೆ ಸತ್ಯ ಹೇಳ್ತೀನಿ ಸರ್, ಪಾಸಿಟಿವ್ ಎನರ್ಜಿ ಇರುವಂಥ ಜನ ಇದ್ದಾರೆ, ಅವ್ರ ಮಾತು ಕೇಳಬೇಕು, ಆ ರೀತಿ ನಡ್ಕೊಂಡ್ರೆ ಮಾತ್ರ ಪಾಸಿಟಿವ್ ಆಗಿರುತ್ತೆ ಇಂಡಸ್ಟ್ರಿ, ಇಲ್ಲಾಂದ್ರೆ ನೆಗೆಟಿವ್ ಆಗ್ಬಿಡುತ್ತೆ.
ಹ್ಞೂ ವರ್ಷಕ್ಕೆ ಒಂದೊಂದು ಸಿನಿಮಾ ಕೊಡೋದು ಬಹಳ ಮುಖ್ಯವಾಗುತ್ತಾ? ಅಥವಾ ಇವಾಗ ಏನು ಪಾಪ ಏನೇನೋ ಕಾರಣ ಇರ್ಬೋದು, ಎರಡೆರಡು ವರ್ಷಕ್ಕೆ ಮೂರು ಮೂರು ವರ್ಷಕ್ಕೆ ಒಂದೊಂದು ಸಿನಿಮಾ, ಇದು ಇಂಡಸ್ಟ್ರಿಗೆ ಹೊಡೆತ ಹೊಡೆಯುತ್ತಾ?
ಅಲ್ಲ, ಏನು ಇವತ್ತಿನ ಪ್ರೊಡಕ್ಷನ್ ಹಂಗೆ ಆಗ್ಬಿಟ್ಟಿದೆ ಸರ್.
ಓಕೆ.
ಕನ್ನಡ ಚಲನಚಿತ್ರರಂಗ ಒಂದೇ ಅಲ್ಲ, ಯಾವುದೇ ದೊಡ್ಡ ಹೀರೋಗಳು ಯಾವುದೇ ಲ್ಯಾಂಗ್ವೇಜಲ್ಲಿ ಮಾಡ್ತಾ ಇದ್ರು ಕೂಡ ಮಿನಿಮಮ್ ದೊಡ್ಡ ಸಿನಿಮಾ ಮಾಡಬೇಕು ಅಂದರೆ ಟೆಕ್ನಿಕಲಿ ಹಂಗೆ ಆಗ್ಬಿಟ್ಟಿದೆ.
ಹ್ಞೂ
ಅಕ್ಸೆಪ್ಟ್ ಮಾಡ್ಕೊಬೇಕು. ಆರು ತಿಂಗಳು ನೀವು ಸುತ್ತು ಪಿಕ್ಚರ್ ಕೊಡ್ತಾ ಇದ್ರು ಅಂತ ಹೇಳ್ತಾ ಇದ್ರು ಅವಾಗ. ಒಂದು ತಿಂಗಳು ಸುತ್ತಬಿಟ್ರಿ, ನಲ್ವತ್ತೈದು ದಿನದಲ್ಲಿ ಪಿಕ್ಚರ್ ಸುತ್ತಬಿಟ್ರಿ, ಇಪ್ಪತ್ತೊಂದು ದಿನದಲ್ಲಿ ಸುತ್ತಬಿಟ್ರಿ ರೀಲು ಅಂತ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಸುತ್ತು ಸುತ್ತು ಕೊಡೋಕ್ಕಾಗಲ್ಲ. ಜನ ಭಾಳ ಕ್ವಾಲಿಟಿ ಕೇಳ್ತಾರೆ ಸರ್ ಇವತ್ತು.
ಈಗ ಆಡಿಯನ್ಸ್ ಮನಸ್ಥಿತಿ ಕೂಡ ಬದಲಾಗ್ಬಿಟ್ಟೆ,
ತುಂಬ ಕೈಯಲ್ಲಿ ಒಂದು ಫೋನ್ ಇಟ್ಕೊಂಡ್ರೆ ಇಡೀ ಪ್ರಪಂಚ ಕೈಯಲ್ಲಿದೆ.
ರಿವ್ಯೂ ಮಾಡಿಬಿಡ್ತಾರೆ, ಇದು ಸರಿಯಿಲ್ಲ,
ಒಂದು ಸೆಕೆಂಡಲ್ಲಿ ಸರ್ ನೋಡೋದು ಏ ಎಲ್ಲ ಸಿಗುತ್ತೆ ಅವ್ರಿಗಿಲ್ಲಿ. ಅಂಗೈನಲ್ಲಿ ಪ್ರಪಂಚ ಇಟ್ಕೊಂಡ್ಬಿಟ್ಟು ನೀವು ಕ್ವಾಲಿಟಿ ಚೆನ್ನಾಗಿಲ್ದವ್ರು ಪಿಕ್ಚರ್ ಕೊಟ್ಟರೆ ಯಾರು ನೋಡ್ತಾರೆ? ನೀವು ನೋಡ್ತೀರಾ? ನಾನು ನೋಡ್ತೀರಾ? ನೋಡಲ್ವೇ?
ಸತ್ಯ, ಕಾಂಪ್ರಮೈಸ್
ಸೊ ಹಾಗಾಗಿ ನೀವು ಕ್ವಾಲಿಟಿ ಕೊಡಬೇಕು ಅಂತಂದರೆ, ಒಳ್ಳೆ ಉತ್ತಮವಾದ ಚಲನಚಿತ್ರ ಕೊಡಬೇಕು ಅಂತಂದರೆ ಟೆಕ್ನಿಕಲಿ ಅವು ಬೇಕಾಗುತ್ತೆ.
ವರ್ಷಾನುಗಟ್ಲೆ ಹ್ಞೂ
ಹಣನೂ ಬೇಕಾಗುತ್ತೆ, ಶ್ರಮನೂ ಬೇಕಾಗುತ್ತೆ, ಟೈಮು ಬೇಕಾಗುತ್ತೆ.
ಭಾಳ ಸಂತೋಷ. ಕಡೆಯದಾಗಿ ನಮ್ಮ ಯುವಜನತೆಗೆ, ಯಾಕಂದರೆ ನಾನು ನಿಮ್ಮನ್ನು ಪರಿಚಯಿಸಲಿಕ್ಕೆ ಬಂದಿದ್ದು ಅಥವಾ ನಿಮ್ಮಿಂದ ನಾನು ಕಲಿತು ನಮ್ಮ ವೀಕ್ಷಕರಿಗೂ ಕೂಡ ನಿಮ್ಮೊಳಗಡೆ ಇರುವ ಆ ಅಧ್ಯಾತ್ಮದ ಆ ಭಾವನೆಗಳು ಪದಗಳ ಮೂಲಕ ಹೊರಗಡೆ ಬಂದಾಗ ನನಗೂ ವೈಯಕ್ತಿಕವಾಗಿ ಅಲ್ಲಲ್ಲಿ ಅನಿಸೋದು, ಇಲ್ಲಪ್ಪ ಇವರೇನೋ ಬೇರೆ ಇದ್ದಾರೆ, ಒಂದ್ಸಲ ಯಾವಾಗಾರು ಭೇಟಿ ಆಗಬೇಕು, ಸಂದರ್ಶನ ಅಲ್ಲದೆ ಹೋದರೂ ನನ್ನ ಬುದ್ಧಿ ಹಿಂಗೆ, ಈ ಸಾಧು ಸಂತರನ್ನು ಭೇಟಿಯಾಗೋದು.
ನನಗೆ ಭಾಳ ಸಂತೋಷ ಆಯ್ತು ತಮ್ಮನ್ನು ಭಾಳ ವರ್ಷಗಳ ನಂತರ ಭೇಟಿ ಆದಮೇಲೆ. ತಮ್ಮ ಮಾತು, ನನ್ನ ಸಿನಿಮಾ ಪತ್ರಕರ್ತರು ಭಾಳ ಜನ ಆತ್ಮೀಯರಿದ್ದಾರೆ. ನೀವು ಸಿನಿಮಾಲೇ ನನ್ನ ಭೇಟಿಯಾಗಿದ್ದು. ರಾಜಕೀಯದಲ್ಲಿ ಪತ್ರಕ ಪತ್ರಕರ್ತರು ಭಾಳ ಭಾಳ ಹತ್ರ ಇದ್ದಾರೆ. ಎಲ್ಲ ಎಲ್ಲ ಸೀನಿಯರು ಎಲ್ಲ ನೋಡಿದ್ದೀನಿ ನಾನು. ಬಟ್ ನೀವು ಫೋನ್ ಮಾಡಿದಾಗ ನನಗೆ ಈ ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತೀರ ಅಂತ ನನಗೆ ಗೊತ್ತೇ ಇರಲಿಲ್ಲ. ಎಷ್ಟು ತಿಳ್ಕೊಂಡಿದ್ದೀರಿ. ಆಮೇಲೆ ತಾವು ಓದಿದ್ದು ಶಿವಕುಮಾರ ಸ್ವಾಮಿಗಳ ಮಹಾಸ್ವಾಮಿಗಳ ಮಠದಲ್ಲಿ, ಅಲ್ಲಿಂದ ಬಂದು ನೀವು ಒಂದೊಂದು ಹೇಳಿದ್ರಲ್ಲ, ಆಡ್ಲಿಕ್ಕೆ ಬಂದೆ, ಹಾಡಾದ್ಮೇಲೆ ಮತ್ತೆ ಪತ್ರಿಕೋದ್ಯಮಕ್ಕೆ ಬಂದೆ, ಆ ಪತ್ರಿಕೋದ್ಯಮ ಆದ್ಮೇಲೆ ಇವಾಗ ಮತ್ತೆ ಇದನ್ನ ಆಶ್ರಮ, ಪತ್ರಿಕೋದ್ಯಮ ಆದ್ಮೇಲೆ jnanashrama ಸ್ಟಾರ್ಟ್ ಮಾಡಿದ್ರಿ.
ಹೌದು, ಆಶ್ರಮ. ಹೌದು,
ನೋಡಿ, ಈ ಈ ಸಣ್ಣ ವಯಸ್ಸಿನಲ್ಲೇ ನಿಮ್ಮ ಪ್ರಯತ್ನ ಇದೆಯಲ್ಲ, ಎಲ್ಲರಿಗೂ ಬರೋದಿಲ್ಲ ಇದು. ನೀವು ಆವಾಗಲೇ ಮಾತಾಡ್ತಾ ಇದ್ರಿ ಇಂಟರ್ವ್ಯೂ ಮುಂಚೆ ನನಗೆ, ನಾನು ಎಲ್ಲೋ ನಾನು ಮಾತಾಡ್ತಾ ಇದ್ದೀನ ಇಲ್ಲ ಶ್ರೀನಿವಾಸ್ ಅವ್ರು ಮಾತಾಡ್ತಾ ಇದ್ರ ಅನ್ಸ್ಬಿಡ್ತು. ಇದು ಮಾತಾಡ್ಲಿಕ್ಕೆ ಕಮ್ಮಿ ಸಮಯ ಆಯಿತು. ನಾವು ಮಾತಾಡ್ಲಿಕ್ಕೆ ಕೂತ್ಕೊಂತು ಅಂತಂದ್ರೆ ಸತ್ಯ ಹೇಳ್ತೀನಿ ಶ್ರೀನಿವಾಸ್ ಸರ್, ಐದು ಗಂಟೆ ಹತ್ತು ಗಂಟೆ ಮಿನಿಮಮ್ ಮಾತಾಡ್ಬೋದು ಅಂಥದ್ದು ಕಮ್ಮಿ.
ನಿಜ. ನನಗೆ ಯಾ ನೀವು ಅಂಥ ಭಂಡಾರವನ್ನು ಹೊಂದಿದ್ದೀರಿ ಅದು ಹೇಳುವ ರೀತಿಯಲ್ಲೂ, ಯಾಕಂದರೆ ನೀವು ಅನುಭವದಿಂದ ಕಲಿತವರು. ನಮಗೆ ಗುರುಗಳ ಅನುಗ್ರಹ, ಪುಸ್ತಕದ ಅನುಗ್ರಹ, ಬಟ್ ನೀವು ಜೀವನ ಅನ್ನೋ ಪುಸ್ತಕವನ್ನು ಓದಿದವರು. ನಿಮ್ಮಂಥವ್ರ ಹತ್ರ ಕೂತಾಗ ನಮ್ಮ ಒಳಗಿನ ಜ್ಞಾನಕ್ಕಿನ್ನೂ ಪಕ್ವತೆ ಸಿಗುತ್ತೆ. ಹಾಗಾಗಿ ನಾನು ಇಂಥವ್ರನ್ನೆಲ್ಲ ಭೇಟಿ ಮಾಡೋದು ಗಂಟೆಗಟ್ಟಲೆ.
ಬಹಳ ಸಂತೋಷ ಆಯಿತು.